ಕೈಯಾಗ ಹೊಲ್ಸತ್ತಂತ.
ನೋಡ್ರಿ, ಭಾಳ ಅಂದ್ ಭಾಳ ಏನು ನಿಷ್ಠೂರ ಕಠೋರ ಪರಿಸ್ಥಿತಿ ಅಂತ. ಬೆಂಚ್ ಕಲ್ ಅಂತ ಆಟ ಆಡ್ತಿದ್ರು ಇದ್ರಲ್ಲ ಇವ್ರು ಬಂದು.
ಮಡಿಕೇಲಿ ಮಾಡಿದ ಅನ್ನ, ಡಬ್ರೇಲಿ ಮಾಡಿದ ಪಲ್ಯ. ನಮ್ಮದು ಮಂತ್ಲಿ ಗೋಲ್ಡ್ ಇತ್ತಲ್ರಿ ಇವ್ರದ್ದು ಮಂಗಲ್ ಚೈನ ಮತ್ತು ನೆಕ್ಲೇಸ್ ಮತ್ತು ನಾನು ಚೈನ ಸ್ವಲ್ಪ ಬಂಗಾರ ಟೋಟಲ್ ಸ್ವಲ್ಪ.
ಇಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗುತ್ತೆ. ಈ ಟೈಲ್ಸ್ ಗಲೀಜಾಗಲ್ಲ ಮೇನ್ ಆಗಿ. ಆಯ್ತು, ಹಂಗೈತ್ರಿ ಹೊರಗಡೆ ವಾತಾವರಣ ನಮ್ಮ ಮನೆ ಮುಂದೆ. ನನಗೆ ಇನ್ನೊಂದು ಚಾಲೆಂಜ್ ಆಗಿದೆ ಏನು ಗೊತ್ತ್ರಿ? ಗೆಲ್ಲಿಲ್ಲ, ಗೆದ್ದೆ ಆಡ್ರಿ ನೀವು. ಕಟ್ಟದ ಮಾಡ್ಬಿಟ್ಟಾರಿ, ರೊಕ್ಕನ ತಂದಿಲ್ಲ ಮನೆಗೆ.
ಒಂದೊಂದು ಸಲ ಅಂತೂ ಹಂಗೆ ಬಂದಿರ್ತೀನಿ.
ನಿನ್ನೆ ಯಜಮಾನ್ರು ರಾತ್ರಿ ಇವತ್ತು ನೀರು. ಇನ್ನು ಖುಷಿ ಅಂದ್ರೆ ಇನ್ನು 4 ದಿನ ರೀ, ಸಜಿನೇ ಇಲ್ಲ, ಗೊತ್ತಿಲ್ಲ, ಬರೇ ಕೆರ್ಸಕತ್ತೆ ಮನುಷ್ಯ. ಎದಕ್ಕೆ ಅಂಜ್ಲಿಕ್ರ ಸಾಲಕ್ಕೆ ಅಂಜ ಬೇಕಾಗುತ್ತೆ. ಆದರೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ ಒಂದು ಎಷ್ಟು ಇರೋ ಬಂಗಾರ ಇಷ್ಟನ್ನು ಇಟ್ಟಿವ್ರಿ, ಅಡ ಇಟ್ಟಿವಿ.
ಬಂಗಾರ ಸ್ವಲ್ಪ ಮನ್ಯಾಗ ಒಟ್ಟು ಬಂಗಾರ ಅಂತ ಇಟ್ಟಿವಲ್ರಿ, ಇರೋ ಬರೋ ಬಂಗಾರ ಎಲ್ಲನೇ ಅಡ ಇಟ್ಟಿವಲ್ಲ ಅದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದೀವಿ ರೀ, ಮಸ್ತ್ ಅದೀವಿ. ಈಗ ನಾನು ಟೈಮ್ ಆಗೈತ್ರಿ 11:30 ಆಗೈತಿ. ಈಗ ಲಾಗ್ ಚಾಲೂ ಮಾಡಕತ್ತೀನ. ಬೆಳಗಿಂದ ಲಾಗು ಏನೋ ಕ್ಯಾಮ್ರಾ ಆನ್ ಮಾಡೋಕೆ ಆಗಲಿಲ್ಲ, ಯಾಕೆ ಗೊತ್ತಿಲ್ಲ, ಒಂಥರ ಮೂಡ ಸರಿ ಇರಲಿಲ್ಲ ನನಗೆ. ಈಗ ಒಂದೆರಡು ದಿನದಿಂದ ಹಂಗೆ ಆತೈತಿ, ಏನೋ ಒಂಥರ ಕೆಲವೊಂದು ವಿಷಯವಾಗಿ ಬೇಜಾರು, ಟೆನ್ಷನ್ ಈ ಥರ ಎಲ್ಲ ಆಗಕತ್ತೈತಿ. ಆ ಕ್ಯಾಮ್ರಾ ಆನ್ ಮಾಡ್ಬೇಕಂತ ಅನ್ಸವಲ್ದು, ಲಾಗ್ ಮಾಡ್ಬೇಕಂತ ಅನ್ಸವಲ್ದು, ಆ ಥರ ಎಲ್ಲ ಒಂಥರ ಡಿಪ್ರೆಷನ್ ಅಂತಲ್ರಿ, ಆ ಥರ ಆಗ್ಬಿಟ್ಟೈತೆ ನನಗೀಗ. ಯಾಕಂದ್ರೆ ಈಗ ಕೆಲವೊಂದು ವಿಷಯ ಎಲ್ಲ ನಡೆದು ಈಗ ನಡುವ ಅದು ವಿಷಯವಾಗಿ ಹಾಗೆ, ಮತ್ತು ಇದೊಂದು ಸ್ವಲ್ಪ ಏನದು ಮನೆ ಆಗಿದ್ದು ಸಾಲದ ವಿಷಯವಾಗಿ ಈ ಥರ ನೆನ್ಸ್ಕೊಂಡ್ರೆ ಒಂದೊಂದು ಸರಿ ಆ ಥರ ಭಯ ಅದೆಲ್ಲ ಟೆನ್ಷನ್ ಎಲ್ಲ ಆಗುತ್ತೆ. ಹಾಗಾಗಿ ಏನಪ್ಪ ಅಂತಂದ್ರೆ ಏನು ಆ ಥರ ಮನ್ಸು ಬರಲಿಲ್ಲ, ಅದನ್ನೇ ಯೋಚನೆ ಮಾಡ್ಕೊತ ಕೂತ್ಕೋತಿದ್ದೆ. ಆಮೇಲೆ ಇವತ್ತು ಬೆಳಗಿಂದ ರುಟೀನ್ ಚಾಲು ಮಾಡ್ಕೊಳಕ, ಲಾಗ್ ಚಾಲು ಮಾಡ್ಕೊಳಕ ಇವತ್ತು ನೀರು ಬಂದಿದ್ದು. ನೀರು ಬಂದ ದಿವ್ಸ ನಿಮಗೆಲ್ಲ ಗೊತ್ತೈತಿ, ಮಾಮೂಲಿ ನೀರಿಡಿ ನೀರಿಡಿ ನೀರು ಅದೇ ಆಗುತ್ತೆ ನನಗೆ. ಹಾಗಾಗಿ ಮತ್ತು ಇವತ್ತು ಏನಂದ್ರೆ ಮೇನಾಗಿ ಇವತ್ತು ಎದ್ದಿದ್ದ ಲೇಟ್. ನಾನು 7:15 ಆಗೈತೆ ರೀ ಇವತ್ತು ಎದ್ದಾಗ ನಾನು. ಅದು ಮನ್ವಿತ್ ಎದ್ದ, ನಾನು ಎದ್ದ ಮೇಲೆ ನಾನು ಎದ್ದೆ. ಯಾಕಂದ್ರೆ ನಂಗೆ ಸರಿಯಾಗಿ ನಿದ್ದೆ ಆಗೋಲ್ರಿ. ಏನಾಗ್ಬಿಡ್ತೈತಿ, ರಾತ್ರಿ ಅವ್ರು ಬರೋದು 10 ಗಂಟೆ, 10 ಗಂಟೆಯಿಂದ 10:30 ಹತ್ತುವರೆವರೆಗೆ ಊಟ ಮಾಡ್ತೀವಿ. ಅವರಿಬ್ರಿಗೂ ಊಟ ಮಾಡಿಸಿ ನಾವು ಊಟ ಮಾಡೋದು. ಅಲ್ಲಿಂದ ನಾನು ಕಿಚನ್ ಕ್ಲೀನ್ ಮಾಡೋದು, ಆಮೇಲೆ ಬಾಣೆ ಎಲ್ಲ ತಿಕ್ಕೋದು, ಅದೆಲ್ಲ ಮಾಡೋದು ಬರೋಬ್ಬರಿ 12 ಆಗುತ್ತೆ, 12 ಗಂಟೆ ಆಗುತ್ತೆ ರೀ. ಅಲ್ಲಿಂದ ಒಂದೊಂದು ಸರಿ ವಿಡಿಯೋ ಎಡಿಟಿಂಗ್ ಅದು ಇದು ಅದನ್ನು ಮಾಡ್ಕೊ ಕೂತಿರ್ತೀನಿ. ಅಲ್ಲಿಂದ ಅಷ್ಟೊತ್ತಿಂದ ಮಕ್ಕೊಂಡ್ರು 12, 12:30 ಹಿಂಗೆ ಮಕ್ಕೊಂಡ್ರು. ಮತ್ತು ಬೆಳಿಗ್ಗೆ 6 ಗಂಟೆ ಅನ್ನತ್ಲೆ ಹೇಳ್ತೀನಿ ಅಲ್ರಿ, ನಿದ್ದೆ ಕಂಪ್ಲೀಟ್ ಆಗಿರಲ್ಲ ನನಗೆ. ಅವಾಗ ಮುಖ ಎಲ್ಲ ಇಷ್ಟು ದಪ್ಪ ದಪ್ಪ ಆಗಿರ್ತೈತಿ, ಕಣ್ಣು ಉರಿ ಬರ್ತಿರ್ತಾವು, ಕಣ್ಣು ಬಿಡಾಕ ಬರ್ತಿರಲ್ಲ ನಂಗೆ. ಬೆಳಿಗ್ಗೆ ಎಚ್ಚರ ಆಗಂಗೆ ಆಗುತ್ತೆ ಅದು ಟೈಮ್, ನಾ ಯಾವ ಟೈಮ್ ಫಿಕ್ಸ್ ಮಾಡ್ಕೊಂಡಿನಿ ಆ ಟೈಮಿಗೆ ಆಗುತ್ತೆ. ಆದ್ರೆ ನಿದ್ದೆ ಆಗಿರಲ್ಲ, ಮೂಡ ಸರಿ ಮನುಷ್ಯಾಗ ನಿದ್ದೆ ಸರಿ ಇರಬೇಕು. ನಿದ್ದೆ ಸರಿ ಇದ್ರೆ ಆರೋಗ್ಯವಾಗಿರ್ತಾರೆ. ಅವಾಗ ಲವಲವಿಕೆಯಿಂದ ಏನಾದರೂ ಮಾಡೋಕೆ ಹುಮ್ಮಸ್ಸು ಇರ್ತೈತಿ. ನನಗೆ ನಿದ್ದೆ ಸರಿ ಆಗದೆ ಇರೋದಕ್ಕೆ ಬೆಳಗ್ಗೆ ಬೆಳಗ್ಗೆ ಮೂಡ ಸರಿ ಇರೋದಿಲ್ಲ.
ಯಾಕಪ್ಪ ಬೆಳಗಾತು ಅನ್ನೋ ಲೆಕ್ಕಕ್ಕೆ ಅನ್ನೋ ರೀತಿ ಒಳಗೆ ಹಂಗೆ ಆಗ್ಬಿಡ್ತೈತೆ ನನಗೆ. ಹಾಗಾಗಿ ಏನು ಲಾಗೆಲ್ಲ ಮಾಡೋಕ್ಕಾಗಲಿಲ್ಲ. ನೀರು ಹಿಡಿಯೋದು ಎಲ್ಲ ಕ್ಲೀನ್ ಮಾಡೋದು, ತಿಕ್ಕೋದು, ತೊಳೆಯೋದು ಅದೇ ಆಯಿತು. ಮತ್ತು ಇವತ್ತಿನ್ನು ಇದು ಮನೆ ಇನ್ನೂ ಒರ್ಸ್ಕೊಂಡಿಲ್ಲ ರೀ, ಇವತ್ತು ಅದು ಬಿಟ್ಟೆ. ಹಾಗಾಗಿ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಇವ್ರಿಗೆ ನಾಷ್ಟ ಎಲ್ಲ ಮಾಡಿಸಿದೆ. ಈಗ ಈ ಹುಡುಗಂಗೆ ಜಳಕ ಮಾಡಿಸ್ಬೇಕು ರೀ, ಜಳಕ ಮಾಡಿಸಿಲ್ಲ. ಮನ್ವಿತ್ ಮಾಡ್ದೆ. ನಮ್ಮದು ಎಲ್ಲ ಕೆಲಸ ಎಲ್ಲ ಆಯಿತು. ಬರೀ ಇವತ್ತಿನ ಲಾಗ್ನ ಈಗ ಚಾಲು ಮಾಡಾಕತ್ತೀನಿ.
ಮಮ್ಮಿ ಒಂದು ಶಾತ ಮಣ್ಣು
ನೋವಾಗುತ್ತಾ? ಹಾಂ, ಇಲ್ಲ, ಅದು ಮುಟ್ಟೋದಿಲ್ಲ. ಈಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಗೊತ್ತಿಲ್ಲ ಏನಾಯ್ತೇನೋ, ಈ ಕಡೆ ಕಿವಿ ಭಾಳ ತುರ್ಸಾಕತೈತ್ರಿ. ಇದು ಏನೂ ಇಲ್ಲ ಅಲ್ಲಿ, ಏನೊಂದು ಏನೋ ಗುಳ್ಳಿ ಆ ಥರ ಏನಾಗಿಲ್ಲ, ಏನೋ ಅಲರ್ಜಿನೇ ಇಲ್ಲ, ಗೊತ್ತಿಲ್ಲ. ಬರೇ ಕೆರ್ಸಕತ್ತೈತಿ. ಏನಾಗೈತೇನ್ರಿ. ಮಳೆ ಪೂರ್ತಿ ಮಾಡ ಆಗ್ಬಿಟ್ಟೈತೆ, ಬಿಸಿಲ ಇಲ್ಲಿ ಇವತ್ತು. ಎಷ್ಟೊತ್ತಿಗೆ ಬರ್ತಾ ಗೊತ್ತಿಲ್ಲ ಮಳೆ. ಆದರೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಒಂಚೂರು ಜಳ ಆಗೋದು ನಮ್ಮ ಮನ್ಯಾಗ. ಎಷ್ಟೊತ್ತವರೆಗೆ ಅಡುಗೆ ಮನೆ ನಿಂತರು ಅಡುಗೆ ಮಾಡೋಕೆ ಏನು ಬೇಜಾರು ಅನ್ಸೋದಿಲ್ಲ. ಈ ಸೆಕೆ ಸಲುವಾಗೆ ನಂಗೆ ಇಷ್ಟು ದಿವ್ಸ ಬೇಜಾರು ಆಗ್ಬಿಡೋದು ಅಡುಗೆ ಮನೆಗೆ ಹೋಗಕ್ಕೆ. ಎಲ್ಲ ತಲೆಯಿಂದ ಸ್ನಾನ ಆಗ್ಬಿಡೋದು ನನಗೆ. ಹಿಂಗೆ ಹೋಗಿ ಸ್ನಾನ ಮಾಡಿರಲಿ, ಹಿಂಗೆ ಹೋಗಿ ಕಳ್ಬೇಕು ಬಂದೈತೆ ನೋಡ್ರಲ್ಲ ಅಂದ ಹಿಂದೆ ಕಳ್ಬೇಕು. ಈಗ ನನ್ನ ಜೊತೆಗೆ ಯಾಕ ಸುಮ್ಮನೆ ಫೈಟಿಂಗ್ ಆಗಿತ್ತು, ಹೋಗಿ ಕೂತಿದ್ದೆ ಅಲ್ಲಿ. ಈಗ ಮೆಲ್ಲಕ್ಕೆ ಸೌಂಡ್ ಇಲ್ಲ ಅಂತ ಆಗತ್ತೆ. ಹಿಂದೆ ನಂಗೆ ಕಾಣಲ್ಲ ನೀನು ಕ್ಯಾಮ್ರಾದಾಗ ಕಾಣೋದಿಲ್ಲ. ಬಾಲೆ ಇಲ್ಲಿ ಬಾಯ್. ಈ ಹುಡುಗಗ ಇನ್ನು ಖುಷಿ ಅಂದ್ರೆ ಇನ್ನು 4 ದಿನ ರೀ ಸ್ಕೂಲ್ ಸ್ಟಾರ್ಟ್ ಆತಿ. ಒಂದು ಜೂನ್ 3ನೇ ತಾರೀಕಿಂದ.
ಜೂನ್ 3ನೇ ತಾರೀಕು. ಫಸ್ಟ್ ಡೇ ಸ್ಯಾಟರ್ಡೆ ಐತೆ, ಆಮೇಲೆ ಸಂಡೇ ಐತಲ್ಲ, ಅಕ್ಕ 3ನೇ ತಾರೀಕಿಗೆ ಬರೋಣ.
ಹಾಂ, ಸಂಡೇ ಐತಿ. ಹಾಂ, 3ನೇ ತಾರೀಕಿಗೆ ಬರಂದಾರ. 3ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ರೀ ನಮ್ಮ ಮನ್ವಿತಂದು. ಇನ್ನು ರುಟೀನ್ ಚೇಂಜ್ ಆಗುತ್ತೆ ನಂದು. ಇನ್ನೂ ಏನು ಮಕ್ಕೋತೀನ ಇಲ್ಲ ಗೊತ್ತಿಲ್ಲ. ಬೆಳಿಗ್ಗೆ ಬಂದು ಹೇಳೋದು ಇಷ್ಟು ದಿವ್ಸ ಬರೀ ಟಿಫನ್ ಅಷ್ಟೇ ಕಟ್ತಿದ್ದೆ. ಇನ್ನು ಮಧ್ಯಾಹ್ನದ್ದು ಲಂಚ್ ಬಾಕ್ಸ್ನೇ ರೆಡಿ ಮಾಡಬೇಕು, ಇಲ್ಲಿ ಟಿಫನ್ ತಿನ್ನಿಸಿ ಕಳಿಸ್ಬೇಕು. ಅವನರೋ ತಿನ್ನೋದ್ರಾಗ ಫಾಸ್ಟ್ ಇಲ್ಲವೇ ಇಲ್ಲ.
ಮಮ್ಮಿ,
ಹಾಂ,
ನಾನು ಎಷ್ಟು ಗಂಟೆಗೆ ಎದ್ದೀನಿ ಅಂತ ಗೊತ್ತಾ? 7:30 ಮೇಲಾಗಿತ್ತು ಹೋಗಿದ್ದೆ.
ಅವಾಗಿದ್ದೇನ ಈ ಹುಡುಗ ತಾನ ಈಗ ಜಳಕ ಮಾಡಿ ಬಂದೈತ್ರಿ. ಮುಖಕ್ಕೆ ಸೋಪ್ ಹಚ್ಕೊಂಡು ಮುಖ ನೋಡ್ರಿ ಹೆಂಗೆ ಬೆಳ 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 ಮಾಡ್ಕೊಂಡ್ ಬಂದೈತಿ. ಆಮೇಲೆ ಹಚ್ಕೊಲಿಲ್ಲ ಒಂದು ಮುಖ ಯಾಕೆ ಹಂಗೈತ್ಲೆ ಅಪ್ಪಾಜಿ?
ಮುಖ ಸೊಪ್ಪು ಹಚ್ಕೊಂಡಿಲ್ಲ, ಅದು ಕ್ಲೀನ ಇದೆ ಮುಖ ನಂದು.
ಕ್ಲೀನಾಗಿ ಇರ್ತೈತೆ ನಿನ್ನ ಮುಖ, ಭಾರಿ ಬಿಡು. ಸರಿ, ಇಲ್ಲಿ 2 ಹಲ್ಲು ಬಿದ್ದಿದ್ದಲ್ರಿ ಹಾಲಿಡೇ ಒಳಗೆ, 2 ಹಲ್ಲು ಬಂದವು. ಈಗ ಮೇಲಿವು ಇನ್ನೂ ಬಿದ್ದಿಲ್ಲ. ಈ ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಯತ್ಲೆ ಹಲ್ಲು ಬೀಳ್ತಾವೆ. ಎಷ್ಟು ಬೀಳ್ತಾವೆ?
ಮಮ್ಮಿ ಮಮ್ಮಿ ಮಣ್ಣು ಮಣ್ಣು ಸುಳ್ಳಿ ಅಲ್ಲ, ಅವ್ವ ಅವ್ವ ಮೇಲೂ ಅಲ್ಲಿ ಬೀತುವ.
ಓ ಹ್ಞೂ ಬೀಳ್ತಾವ. ಹಾಂ ಸರಿ. ಇದು ಗಾಯ ಆಗಿದ್ದು ಪಾಪ, ಅದಕ್ಕಿನ್ನೂ ನೋವು ಐತ್ರಿ ಗಂಡಿಗೆ. ಅಷ್ಟು ದೊಡ್ಡ ಗಾಯ ಆಗಿತ್ತು ಅದು. ಆ ಪರಿ ಬಿದ್ದಿದ್ದ ಅವನು ಅವತ್ತು. ಏನೋ ಆಸೆಗೆಲ್ಲ ಅರ್ಶಿನ ತೆಗೆದ ಹಚ್ಚಾಕತ್ತೀನಿ.
ಇಲ್ಲಿ ಮತ್ತೆ ನೋವು ಆಗತ್ತಮ್ಮ.
ಹಾಂ, ನೋವಿನ ಎಣ್ಣೆನ ಹಾಕೇನ್ರಿ ಹೊಟ್ಟೆಗ.
ಮಮ್ಮಿ, ನಾನು ಅಲ್ಲೇ ತಂದಿಲ್ಲ, ಅಲ್ಲೂ ನೋಡ್ತಂದೆ.
ಓಪ. ನೋಡ್ಕೊಂಡೆ ಕನ್ನಡ ಒಳಗೆ ನೋಡ್ಕೊಂಡ್ರೆ ಅವನು ಎದ್ದು ಬಿಟ್ಲೆ ತಂಬ ಇಲ್ಲಿ ನಾನು.
ಇಲ್ಲಿ ತಂದ.
ರೆಡ್ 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 ಆಗ್ಬಿಟ್ಟೈತ್ರದೆಲ್ಲ ಹಿಂಗೆ ಗುಮ್ಮಟಿಯಾಗಿ. ಅದು ನೋಡ್ಕೊಂಡು ನಾನು ಇವತ್ತು ಕನ್ನಡ ರೆಡ್ ರೆಡ್ ಕಾಣಕತ್ತೈತಲ್ಲ ಮಮ್ಮಿ, ಅದ ನೋವು ಇರೋದು ನಂಗೆ ಅಂತನ. ಬಂಗಾರ ಅದು ಮುದ್ದು.
ಕನ್ನಡಿ ಕೆಳಗ ಹತ್ತಿರ.
ಬರ್ರಿ ಕೆಲಸ ಮಾಡೋಣ. ಇವತ್ತು ಮಧ್ಯಾಹ್ನ ಅಡುಗೆಗೆ ಇವತ್ತು ನಿನ್ನೆ ಮೊಳಕೆ ಕಾಳು ನೆನೆಸಿಟ್ಟಿದ್ದೆ, ಮೊಳಕೆ ಕಾಳು ಆಗ್ಯಾವು, ಅದನ್ನ ಪಲ್ಯ ಮಾಡಿ. ಇಲ್ಲ ಅದು ಆಪ್ಷನ್ ರೀ, ಅದು ಸ್ವಲ್ಪ ಐತೆ, ಅದನ್ನು ಮಾಡಿ ಸ್ವಲ್ಪ ಬೆಂಡೆಕಾಯ್ದು ಹುಳಿ ಅಥವಾ ಗೊಜ್ಜು ಮಾಡಿ ಚಪಾತಿ ಮಾಡ್ತೇನೆ. ಈಗ ಫಸ್ಟಿಗೆ ಅನ್ನ ಇಟ್ಬಿಡ್ತೀನಿ. 10 ಇವ್ರಿಗೆ ಬರೀ ಸೋಫಾ ಇನ್ನು ಒಂದು 6 ತಿಂಗಳು ಬರ್ತಾವಲ್ಲ ಡೌಟ್ ರೀ ನಮ್ಮ ಮನೇಲಿ ಸೋಫಾ. ಹಿಂಗೆ ಹತ್ತು ನಿಲ್ಲೋದು, ಅಲ್ಲಿಂದ ಜಂಪ್ ಮಾಡೋದು. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಈ ಗೋಡೆ ಸೈಡ್ ಇಲ್ಲೆಲ್ಲ ಇಲ್ಲಿಂದ ಹಿಂಗೆ ಜಾರು ಬಂಡೆ ಆಡ್ತಾರೆ ಅವ್ರು. ಅದಕ್ಕೆ ಇಲ್ಲಿ ಇರೋದೆಲ್ಲ ಈ ಕುಷನ್ ಎಲ್ಲ ಹಿಂಗೆ ಈ ಕಡೆ ದಪ್ಪ ಆಗ್ತೈತೆ, ಅದು ಇಲ್ಲಿ ಬಂದ್ಬಿಡತ್ತೆ. ತಡೆಯೋದಿಲ್ಲ ರೀ ಇವ್ರ ಕೈಯಾಗ, ಭಾಳ ಓಡಾಡ್ರದಾರ ಅವ್ರು. ನನಗೆ ಎಷ್ಟು ಬೈತೇನೆ ಮತ್ತೆ, ಆದರೂ ಬಿಡಲ್ಲ, ಹಂಗೆ ಹಾರಾಡ್ತಾರೆ.
ಅಲ್ಲಿ ಚೆನ್ನಾಗಿ ಕೊಟ್ಟಿದ್ದೀನಿ.
ಹ್ಞೂ
ನಾನು ತಂದಿಲ್ಲ.
ಬಟ್ಟೆ ನೋಡ್ರಿ, ನಿನ್ನೆ ಬಟ್ಟೆ ಹಂಗದವು, ತೆಗ್ದಿದ್ದೇ ಇಲ್ಲ, ಯಾಕಂದ್ರೆ ಬಿಸಿಲ ಬರ್ತಿಲ್ಲ ಜಾಸ್ತಿ, ಅದಕ್ಕೆ ತೊಲಗಿ ಬಿಡೋದು. ಇಲ್ಲಾಂದ್ರೆ ಎಷ್ಟು ದಿವಸ ಆ ಬಿಸಿಲಿಗೆ 10 ಗಂಟೆಗೆ ಹೋಗೋದು ಹಾಕಿದ್ರೆ 11, 12 ಅನ್ನತ್ಲೆ ಒಣಗಿಬಿಟ್ರವು.
ನಾನಿಲ್ಲಿ ಫ್ರೆಂಡ್ಸ್, ನನ್ನ ಸಾತ. ನಾನಿಲ್ಲಿ ಫ್ರೆಂಡ್ಸ್, ನಾನು ಸಾತ ಈ ಅಂದಿ ಈ ಸತಿ.
ಹಾಂ, ಹಂಗೆ ಚಡ್ಡಿ ಹಾಕೋ ಜಾಗ ಮಾಡ್ತೀನಿ ಹೋಪ.
ಮಮ್ಮಿ, ಬಾಟಲ್ ತಗೊಂಡು ಇದಾಗ ಬಾಟಲ್ ನೀರು ಹಾಕ್ಲ.
ಹಾಂ, ನಿನ್ನೆ ಯಜಮಾನ್ರು ರಾತ್ರಿ ಇವತ್ತು ನೀರು ಬರ್ತಾನೆ, ಇದಕ್ಕೆ ನಿನ್ನೆ ಉಳಿದು ಡ್ರಮ್ನ ನೀರೆಲ್ಲ ಸ್ಟಾಕ್ ಇರ್ತಾವಲ್ರಿ, ಆ ನೀರನ್ನೆಲ್ಲ ಹಾಕಿ ರಾತ್ರಿ ಊಟ ಆದಮೇಲೆ ಎರಡನ್ನೂ ಅವನ್ನ ಕಾಟನ್ ಮೇಲೆ ಹಾಕಿದ್ದು ಎರಡನ್ನೂ ತೊಳೆದಿತ್ತು ರೀ. ತೊಳೆದಿದ್ದಿಲ್ಲ, ಒಂದು 15 ದಿನ ಆಗಿತ್ತು. ಹಾಗಾಗಿ ತೊಳೆದು ಹಾಕ್ಯಾರ. ಗೇಟಿಗೆ ಒಂದು ಹಾಕ್ಯಾರ, ಇಲ್ಲೊಂದು ಹಾಕ್ಯಾರ. ಕೌದಿ ಅಂತೀವಿ ನಾವು, ಕೌದಿನ ನನಗೆ ಎತ್ತಕ್ಕಾಗಲ್ಲ, ನನಗೆ ಬೆರಳು ನೋವು ಐತಲ್ಲ, ಹಾಗಾಗಿ ರಾತ್ರಿ ಅವರೇ ಒಗ್ದು ಹಾಕ್ಯಾರ. ಇಲ್ಲಿ ನೋಡ್ರಿ, ಇಲ್ಲೊಂದು ಹಾಕ್ಯಾರ ಗೇಟಿಗೆ. ಗೇಟಿಗೆ ಹಾಕಿದ್ರೆ ಬಿಸಿಲು ಬೇಗ ಬಡಿತೈತ್ರಿ, ಹಾಗಾಗಿ ಆರ್ತೈತೆ, ಅದಕ್ಕೆ ಅಲ್ಲಿ ಹಾಕ್ಯಾರ್ತೀವಿ ಗೇಟಿಗೆ. ಹ್ಞೂ, ಇದಕ್ಕೆ ತುಳಸಿ ಗಿಡ ನೋಡ್ರಿ, ಆ ಥರ ಬಾಟಲ್ಗೆ ಹೋಲ್ ಮಾಡೀನಿ, ಅದ್ರಲ್ಲಿ ನೀರು ಹಿಡಿತಾನೆ ಗಿಡಕ್ಕೆ ಬಂದ್ಬಿಟ್ಟು.
ನೀರ ಖಾಲಿ.
ಹಾಂ, ತುಂಬ್ಕೊ, ಏನು ಸ್ವಲ್ಪ ತುಂಬ್ಕೊಂಡು ಹಿಡಿ, ಎರಡು ತುಳಸಿಗೆ ಹಾಕು. ಇದೊಂದು ಪಾಟ್ ಕೊಡ್ತೀನಿ ತಡಿ, ಹಾಕೊಂತಿ.
ಎಲ್ಲ ಪಾಪ್ ಕೊಡು.
ಇದಕ್ಕೆ ಹಾಕಿಲ್ಲ.
ಮಮ್ಮಿ.
ಅದು ಅಪ್ಪ ನೋಡು ಹೆಂಗಾಗತ್ತೆ.
ಇದಕ್ಕ ಹ್ಞೂ ಸರಿ, ಇದಕ್ಕ
ಎಲ್ಲ
ಇದು ಬೇಡ, ಇದಕ್ಕ
ಎಷ್ಟು ದೊಡ್ಡದಾದ.
ಹ್ಞೂ ಬೇಡ ಬೇಡ, ಇಡೀ ನೀರು ಕಡೆ ಚೆಲ್ಬಾರ್ದು ಕಂದ, ಬೇಗ ಬೇಗ ಇಡಿ.
ದೊಡ್ಡದಾಗೆಲ್ಲ
ಮತ್ತೆ ಕೆಲಸಕ್ಕೆ ಹಚ್ಬೇಕ್ರಿ ಅವರಿಗೆ, ಮಾಡ್ತಾರೆ.
ಮಮ್ಮಿ ಮತ್ತೆ ಮತ್ತೆ ದೊಡ್ಡ ಅಲ್ಲ ಐತೆ ಮತ್ ಐತೆ ಆ್ಯಪ್ ಮಾಡಕ್ಕೆ ಬೇಕು.
ಹ್ಞೂ ಇಲ್ಲ, ಮಸ್ತ್ ಐತಲ್ರಿ. ಆ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ಮಾಡ್ತಾರೆ ಕೆಲಸನ. ಅದು ಆತು ಸಿಗಿ ಸ್ವಲ್ಪ ಹಾಕು.
ಆಗಲ್ಲ, ಸ್ವಲ್ಪ ಹಾಕಿನೆಲ್ಲ
ಇವತ್ತು ರಂಗೋಲಿ ನೀರು ಹರಿದು ಬಿಡ್ತ್ರಿ, ನೀರಾಗ ಹೋಗ್ಬಿಟ್ಟೈತಿ ಇವತ್ತಿನ ರಂಗೋಲಿ. ಇಲ್ಲ ಇಲ್ಲ ಅಲ್ಲಿ. ಸ್ನೇಹಿತರೆ, ಈಗ ಅಡುಗೆ ಮನೆಗೆ ಬಂದರೆ ಅಡುಗೆ ಮಾಡ್ತೀನಿ. ಇವಾಗ ನಮ್ಮ ತನುಗ ಕಾಳು ಇಷ್ಟಪಡ್ತಾನೆ ಅಂದರೆ ಮೊಳಕೆ ಕಾಳಾಯಿತು, ನೆನೆಸಿದ ಕಾಳಾಯಿತು ಭಾಳ ಇಷ್ಟಪಡ್ತಾನೆ. ನಾನು ಹೆಸ್ರು ಕಾಳು ಮೊಳಕೆ ಕಾಳು ಎರಡನ್ನ ಹಾಕಿದ್ರಿ, ಇಷ್ಟು ಶುದ್ಧ ಮೊಳಕೆ ಆಗೋತ್ರಿ.
ಶೇಂಗಾ ಕಾಳಂತೂ ಭಾಳ ತಿಂತಾನ.
ಶೇಂಗಾ ಕಾಳು ಇಷ್ಟಪಡ್ತಾನೆ ಇವನು. ಮತ್ತು ಇವ್ನು ನಾಚಿಕೆ ಅನ್ನೋದೇ ಇಲ್ರಿ, ಒಟ್ಟ ಕಾಳು ತಿನ್ನೋದಿಲ್ರಿ.
ನಾ ಕಾಲ ಊಟ.
ಯಾವ ಕಾಳು ತಿನ್ನಕ್ಕೂ ಅಲ್ಲ ಅಂತಾನ. ಹೇಳ್ರಿ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ ಹುಡುಗಗೆ, ಬ್ಯಾಡವಾ ಐತ್ರಿ. ಬರೇ ಏನಾದರೂ ಮನ್ಯಾಗ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಡು ಮನು, ತನು ಮನು, ನಾ ಮಾತಾಡೋದು ಕೇಳ್ಸಲ್ಲ ಈಗ, ಸುಮ್ಮನೆ ಬರೇ ಸ್ನ್ಯಾಕ್ಸ್ ಮಾಡಿಕೊಡು ಅಂತಾನ.
ಸಕ್ಕಿ ಮೇಲಿಂದ ಸಕ್ಕಿ.
ತಿಂದ್ರ ಫ್ರೂಟ್ಸ್ ತಿಂತಾನೆ ರೀ ಅವ, ಇನ್ನೇನು ಹಣ್ಣುಗಳನ್ನು ಇಷ್ಟಪಟ್ಟು ತಿಂತಾನ. ಇವನು ಕಡಿಮೆ ಹಣ್ಣು ತಿನ್ನೋದು, ಕಾಳು ಇಂತಂದು ತಿಂತಾನ ಮನ್ ತನು. ಆದ್ರೆ ಅವನು ಮೊಳಕೆ ಕಾಳು, ನೆನೆಸಿದ ಕಾಳು, ಕಾಳು ಯಾವುದೇ ಟೋಟಲ್ ಯಾವ ಕಾಳು ತಿನ್ನಲ್ರಿ ಹುಡುಗ. ಹಣ್ಣು ತಿಂತಾನ. ಇವನು ಹಣ್ಣು ತಿನ್ನಲ್ಲ, ಅವ್ನು ಹಣ್ಣು ತಿಂತಾನೆ. ಇವನು ಕಾಳುಗಳೆಲ್ಲ ತಿಂತಾನ, ಅವ್ನ ಕಾಳುಗಳು ತಿನ್ನಲ್ಲ. ಹಿಂಗದಾರ ಇಬ್ರು. ತಗೋ, ಇವನಿಗೆ ಯಾವುದೇ ಕಾಳು ಆತ್ರಿ ಹಿಂಗೆ ನೆನೆಸಿಟ್ಟಿದ್ರ ಬೆಳಿಗ್ಗೆ ಎದ್ದು ಕೂಡ್ಲೆ ಹಸಿವಾಗತ್ತಲ್ಲ ಮಕ್ಕಳಿಗೆ, ಇಂಥ ಚಹಾ ಅದನ್ನ ಕೊಡೋಕ್ಕಿಂತ ಇದನ್ನ ಕೊಟ್ಟರೆ ತಿನ್ಸಲ್ಲ. ಅದು ಒಂಚೂರು ಉಪ್ಪು ಹಾಕಿ ಕೊಡ್ಬೇಕು, ಹಂಗೆ ಸಪ್ಪನ್ ತಿನ್ನೋಕ್ಕೂ ಅಲ್ಲ. ಆದರೆ ಆ ಹುಡುಗ ಭಾಳ ಇದೈತ್ರಿ ಊಟದ ವಿಷಯದಾಗ ಭಾಳ ಕಿರಿಕಿರಿ ಐತ್ರಿ ಹುಡುಗ ಮನ್ವಿತ್. ಈಗ ನಾ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಭಾರಿ ಕಷ್ಟ ಐತ್ರಿ ಅವ್ನಿಗೆ. ಏನಾರು ಕಟ್ಟಿನ ಹಾಗೆ ತೊಗೊಂಬಂದಿರ್ತಾನೆ ವಾಪಸ್. ಇನ್ನೇನು ತಿಂದ್ರೆ ಹಣ್ಣುಗಳನ್ನ ತಿಂತಾನೆ, ಹಣ್ಣೇ ಜಾಸ್ತಿ ತರಿಸ್ತೀನಿ. ನನಗೆ ಇನ್ನೊಂದು ಚಾಲೆಂಜ್ ಆಗಿದೆ ಏನು ಗೊತ್ತ್ರಿ, ಅವ್ನು ಸ್ಕೂಲ್ಗೆ ಹೊಂಟ್ರ ಚಪಾತಿ ಮಾಡೋಕ್ಕೂ ಕಷ್ಟ ಐತಿ, ರೊಟ್ಟಿ ಮಾಡೋದಕ್ಕೆ ಮಾಡಿ ಡಬ್ಬಿ ಕಟ್ಟೋಕ್ಕೂ ಕಷ್ಟ ಐತಿ ಮಧ್ಯಾಹ್ನ ಊಟಕ್ಕೆ.
ಮಮ್ಮಿ, ನಂಗೆ ಯಾರು ಭಾಳ ಇಷ್ಟ ಅಂತ ಗೊತ್ತೇ?
ಹ್ಞೂ ಮಾವಿನ ಹಣ್ಣು ಒಟ್ಟು ಬರೀ ಹಣ್ಣಾಗ ಬಿಟ್ಬಿಡು ಮಮ್ಮಿ, ನನ್ನ ಹಣ್ಣು ತಂದು ಇಟ್ಬಿಡ್ರೆ ಅವನ್ನ ತಿನ್ಕೊಂಡಿರ್ತೀನಿ ಅಂತ.
ಮಾವಿನ ಮತ್ತೆ ಪೈನಾಪಲ್, ಆರೆಂಜ್.
ನಾವು ಬೇರೆ ಏನು ಬೇಡೋದಿಲ್ರಿ, ಬಿಟ್ರೆ ಏನಾದ್ರು ಸ್ನ್ಯಾಕ್ಸ್ ಬೇಡ್ತಾನೆ. ಸ್ಕೂಲ್ಗೆ ಹೊಂಟ್ರ ಚಪಾತಿ ತಿನ್ನೋದು ಗೊತ್ತಿಲ್ಲ ರೀ ಹುಡುಗ, ರೊಟ್ಟಿ ತಿನ್ನೋಲ್ಲ, ಮಧ್ಯಾಹ್ನ ಊಟ ಅಲ್ಲೇ ಆಗತ್ತಾ. ಯೋಚನೆ ಬಂದ್ಬಿಟ್ಟೈತೆ ನನಗಂತೂ. ಈಗ ಟೆನ್ಷನ್ ಚಲೋ ಐತಿ, ಏನಪ್ಪ ಈ ದಿವಸ ಅಂದ್ರೆ ಮಧ್ಯಾಹ್ನ ನಮ್ಮ ಜೊತೆನೇ ಉಣ್ತಿದ್ದ, ಈಗ ಹೆಂಗೆ ಅಂತೇಳಿ.
ರೈಸ್ ಐಟಮ್ಮ ಮಾಡಿ ಕಟ್ಟೋದಾಗತ್ತೆ ರೀ ಏನು ಮಧ್ಯಾಹ್ನಕ್ಕೆ ಅಲ್ಲ, ಪಲಾವು ಸ್ವಲ್ಪ ಹೆಲ್ದಿ ರೈಸ್ ಬಾತ್ ಅವನ್ನ ಮಾಡ್ಬಿಡ್ತೀನಿ ಸೊಪ್ಪು ಹಾಕಿ ಹಾಕಿ. ಹೋಗಿ ಕುಡ್ದು ಬಾ.
ಇಲ್ಲೇನು ನೀರು
ಇದು ನೀವೆಲ್ಲರೂ ಇದು ಕೇಳಿದ್ರಿ ಇದು ಸ್ಪ್ರಿಟ್ ಲೈಟ್ ಅಂತ ಹೇಳ್ತಾರಲ್ಲ, ಇದು ಚಲೋ ಬಂದೈತ್ರಿ. ಅದ ಇದು ಡಬಲ್ ಸೈಡ್ ಗಮ್ ಟೇಪ್ ಅಂತೂ ಸರಿಕಲ್ಲ, ಡಬಲ್ ಸೈಡ್ ಗಮ್ ಟೇಪ್ ಹಾಕಿನಿ, ಅದು ಏನಾಗಿಲ್ಲ, ಒಟ್ಟೆ ಎಲ್ಲೂ ಬಿಟ್ಟಿಲ್ರಿ, ಹಂಗೈತಿ.
ಅದ್ ತೋರಿಸ್.
ಆದ್ರ ಬೇಜಾರ ಆಗಿದ್ದೇನಂದ್ರ ಅರ್ಧಕ್ಕರ್ಧ ಲೈಟ್ಸ್ ಆಫ್ ಆಗ್ಯಾವ್ರಿ, ಹೋಗ್ಬಿಟ್ಟವು.
ಅಲ್ಲೂ
ಪೂರ್ತಿ ಹತ್ತುತ್ತಿತ್ತಲ್ಲ, ಇಲ್ಲಿ ಕಿಟಕಿದು ಒಂದು ಸೈಡ್ ಸೆಂಟ್ರಿಂದ ಹಿಡಿದು
ಅಲ್ಲಿ ಲೈಟ್ ಆಗತ್ತ ಕುಂತ.
ಇಲ್ಲಿವರೆಗೆ ಲೈಟ್ ಆಗ್ಯದವ್ರಿ. ಇಲ್ಲಂತ ಮೇಲಂತ ಫುಲ್ ಹೋಗೈತಿ, ಹತ್ತವಲ್ದಲ್ಲ ಲೈಟ್ಸ್ ಎಲ್ಲ. ಇದು ಚಲೋ ಐತಿ, ಇಲ್ಲೆಲ್ಲ ಹತ್ತುತ್ತ. ಹಾಗಾಗಿ ನಾ ಜಾಸ್ತಿ ಯೂಸ್ ಮಾಡೋದ ಬಿಟ್ಟೀನಿ ರೀ ಅದನ್ನ. ಈಗ ಆನ ಮಾಡಕ್ಕೆ ಹೋಗಲ್ಲ. ನನ್ನ ಫೇಸ್ ಕ್ಲಾರಿಟಿ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಹಿಂದೆ ಕಿಟಕಿ ಬೆಳಕೈತೆ, ಅಡ್ಜಸ್ಟ್ ಮಾಡ್ಕೊರಿ. ಈಗ ಮೊದ್ಲು ಇದನ್ನು ತಾಳಿಸ್ತೀನಿ ರೀ, ಮಲ್ಲಿಗೆ ಕಾಳು ತಳಿಸಿ. ಇಲ್ಲಿ ನೋಡ್ರಿ, ಮುಂಜಾನೆ ಅವಲಕ್ಕಿನೂ ಇಷ್ಟು ಉಳಿದು, ಯಜಮಾನ್ರು ಇವತ್ತು ನಾಷ್ಟಾಕ್ ಬಂದಿಲ್ಲ. ಇಂಥದ್ದು ಇನ್ನೊಂದು ಐತಿ, ಇದನ್ನ ಇಲ್ಲಿ ಅಂಟಸಾಕ ಆಗೋದು ನನಗೆ. ಡಬಲ್ ಸೈಡ್ ಗಮ್ ಟೇಪ್ ಖಾಲಿ ಆಗ್ಬಿಟ್ಟೈತಿ, ಹಾಗಾಗಿ ಅಲ್ಲಿ ತೆಗೆದಿಟ್ಟೀನಿ ರೀ ಅದನ್ನ ರೂಮ್ನಾಗ. ಎಷ್ಟು ಚಂದ ಕಾಣತೈತಿಲ್ರಿ ಇದು, ಗ್ರೀನ್ ಕಲರ್ ಹಾಕಿ ಇದನ್ನ ಇಲ್ಲಿ ಹಾಕಿದ್ರೆ ಇನ್ನೂ ಚಂದ ಆಗುತ್ತೆ. ಈ ಟೈಲ್ಸ್ ಗಲೀಜಾಗಲ್ಲ ಮೇನಾಗಿ. ಒಗ್ಗರಣೆ ಹಾಕಿದ್ದು, ಅಡುಗೆ ಸಿಟಿ ಇದು ಬ್ಯಾಳೆ ಆತು, ಅನ್ನ ಆತು, ಕುಕ್ಕರ್ ಕೂಗಿದ್ದು ಇಲ್ಲೆಲ್ಲ ಸಿಡ್ದಿರ್ತೈತೆ ರೀ. ದಿನ ಕ್ಲೀನ್ ಮಾಡೋ ಕೆಲಸ ಆಗೈತೆ ನನಗೆ. ಇಂಥದ್ದು ಒಂದೇನು ಹಚ್ಚಿದ್ರೆ ಟೈಲ್ಸ್ ಕ್ಲೀನ್ ಇರ್ತೈತೆ.
ಮಮ್ಮಿ, ನೀ ಕುಕ್ಕರಿಗೆ ನೀರು ಭಾಳ ಹಾಕಿರ್ತಿ, ಅವಾಗ ಸೀಟಿ ಒಡೆ ಒಡೆ ಮುಂಚೆ ಹೋಗುತ್ತೆ ಸೀಟಿ.
ಹ್ಞೂ
ಅವಾಗ ಗ್ಯಾಸ್ ಕಟ್ಟಿ ಮೇಲೆ ನೀರು ಸಿಗ್ತಾವ, ಸುಡ್ ಸುಡ್ ನೀರು.
ಹ್ಞೂ
ಆ ಹೋಗಂತ.
ಸ್ನೇಹಿತರೆ, ಈಗ ನೋಡ್ರಿ ಅಡುಗೆ ತಕ್ಕ ಮಟ್ಟಿಗೆ ಆಗೈತಿ. ಒಂದು ಮಾಡ್ತೀನಿ ಮತ್ತು ಹೋಗಿ ಕುಂದಿರ್ತೀನಿ ರೀ. ಬೆನ್ನು ಸಿಕ್ಕಾಪಟ್ಟೆ ಬರತೈತಿ, ಯಾಕೋ ಗೊತ್ತಿಲ್ಲ ಈ ನಡುವ. ನಿನ್ನೆಂದಂತೂ ವಿಪರೀತ ವಿಪರೀತ ನೋಯಾಗತೈತಿ, ಮಕ್ಕೊಳಕ್ಕೆ ಸತಿಗೆ ಆಗೋಲ್ದು, ಯಾವ ಕಡೆ ಮಕ್ಕೊಳಕ್ಕೂ ಅಷ್ಟು ನೋವಾತೈತಿ. ಇಲ್ಲಿ ಬಂದು ಒಂದು ಕೆಲಸ ಮಾಡತ್ಲೆ ಯಾವಾಗ ಹೋಗಿ ಹಿಂಗೆ ಕಾಟ್ ಮೇಲೆ ಅಡ್ಡಾದೇನ ಅಂತ ಅನ್ನಿಸ್ತೈತಿ, ಅಷ್ಟು ನೋವು ಬರತೈತಿ ರೀ. ಹಾಗಾಗಿ ಅನ್ನ ಮಾಡಿದೆ, ಮಡಿಕೆ ಒಳಗೆ ಮಾಡೀನಿ ಅನ್ನನ. ನೋಡಿರಿ ಮಸ್ತಾಗೈತೆ ಅನ್ನ ಮಾತ್ರ. ಫುಲ್ ಮಾಡಿಬಿಡ್ತೀನಿ. ಇದರಲ್ಲೇ ಫುಲ್ 2 ಗ್ಲಾಸ್ ಫುಲ್ ಆಗುತ್ತೆ ರೀ. ಅದು 2 ಗ್ಲಾಸ್ ಹಾಕಿಬಿಟ್ರೆ ನಮ್ಗೆ ಒಂದು ದಿನದ ಫುಲ್ ಅಡುಗೆ ಆಗುತ್ತೆ ಅನ್ನ. ಇನ್ನೂ ಇಷ್ಟಿಷ್ಟು ಉಳಿತೈತಿ, ಇಷ್ಟೊಂದು ಒಂದಿಷ್ಟಾದ್ರೂ ಉಳಿತಿರ್ತೈತೆ ದಿನ. ಹಾಗಾಗಿ ಅದ್ರಾಗ ಮಾಡ್ತೀನಿ, 2 ಸರಿ ಮಾಡೋದು ಬೇಡ ಅಂತ. ಯಜಮಾನ್ರು ಬೈತಾರೆ, ಒಂದು ಸರಿ ಯಾಕೆ ಮಾಡಲ್ಲ ಅನ್ನ ಅಂತ, ಯಾಕಂದ್ರೆ ಅದು ಸುಡು ಸುಡೋದಾಗಲ್ಲ. ಚಪಾತಿ ಹಿಟ್ಟು ನೋಡಿರಿ ಕಲಿಸಿಟ್ಟೀನಿ, ಎಷ್ಟು ಸಾಫ್ಟ್ ಐತೆ ನೋಡಿರಿ, ಬೆರಳು ಇದ್ರೊಳಗೆ ಹೋಗುತ್ತೆ, ಇಷ್ಟು ನೀಟಾಗಿ ಕಲಸಿಡ್ಬೇಕು. ಆಮೇಲೆ ಕಾಳು ತೊಳೆದಿಟ್ಟೀನಿ, ಒಂದು ತಾಳ್ಸೋದಷ್ಟೇ ಕೆಲಸ. ಬೆಂಡೆಕಾಯಿದು ಫ್ರೈ ಒಂದು ಮಾಡ್ಕೋಬೇಕು, ಆಯಿತು ಅಷ್ಟೇ. ಚಪಾತಿ ಉದ್ದದೇನು ತಡ ಆಗಲ್ಲ ರೀ. ಚಪಾತಿ ಮಾಡ್ತೀವಿ, ಮತ್ತು ಲೇಯರ್ ಮಾಡಲ್ಲ. ಅದ್ರ ಲೇಯರ್ ಎರಡು ಒಂದರೆ, ಆದ್ರೆ ಆ ಥರ ಅಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ ಎರಡು ಪದ್ರ, ಅದು ಮಾಡ್ತೀನಿ. ಇಲ್ಲಿ ನೋಡ್ರಿ ಇಬ್ಬರು ಒಳಗದ್ಲಿ ಇವತ್ತು ಅಂಗಳದಾಗ ಬಂದಾರ, ಮಣ್ಣಾಗ ಆಟ ಆಡಕತ್ತಾರ. ಇಲ್ಲಿ ಬರೋದು ಆಟ ಆಡಕ್ಕೆ ಇಷ್ಟಪಡ್ತಾರೆ ಅವ್ರು. ನಾನು ಬೈತಿರ್ತೀನಿ ಆಡಬೇಡ್ರಿ ಅಂತೇಳಿ, ಆದ್ರೆ ಒಳಗೆ ಇದ್ದಿದ್ದು ಅವಕ್ಕೂ ಬೇಜಾರಾಗುತ್ತೆ. ಮತ್ತು ಇದು ಸ್ಕೂಲ್ ಚಾಲು ಆದ್ರೆ ಇನ್ನು ಆಟ ಅನ್ನೋದು ಸುಳ್ಳು. ಓಪ
ಈ ಬಿಲ್ಲು ಮಾಡ್ಲಿ
ಹಾಂ ಸರಿ ಸರಿ ಆಡ್ರಿ. ಈಗ ಮಳೆ ಬಿದ್ದೈತಲ್ರಿ, ಎಲ್ಲ ಕ್ಲೀನ್.
ಮಣ್ಣೆಲ್ಲ ಕ್ಲೀನ್ ಐತೆ, ಮನ್ಯಾಗ ಕುಂತೈತಲ್ಲಿ.
ಹಾಂ ಕ್ಲೀನ್ ಐತಿ. ಹಾಂ ಸರಿ ಆಯ್ತು. ಅದು ಬೀಚ್ ಟಾಯ್ಸ್ ರೀ ಅವೆಲ್ಲ ಒಂದಿಷ್ಟಿದ್ವು, ಅವಾಗ ತರಿಸಿದ್ವಿ. ಒಂದು ಸರಿ ನಾವು ಹೋಗಲಿಲ್ಲ ಬೀಚಿಗೆ. ಅವ್ನು ತೊಗೊಂಡು ಇಲ್ಲೇ ಮಣ್ಣು ಅವ್ನು ಆಡ್ತಾನೆ ರೀ, ಮಣ್ಣಾಗ ಆಡ್ತಿರ್ತಾನೆ. ಅವ್ರಿಗೆ ಹಿಂಗತೆ ಆಡಕ್ಕೆ ಬಿಡ್ಬೇಕು, ಇಷ್ಟಪಡ್ತಾರೆ. ಏ ನೀವು ಹುಟ್ಸಿದ ಗಿಡ ಹುಟ್ಟೆ ಅನ್ಲೇಕಂದ ಹಾಕಿದ ಬೀಜ ಹುಟ್ಟೇವಲ್ಲ.
ಎಲ್ಲ ಬಾಲ್ ಹಾಕಿನ್ ಮಮ್ಮಿ ನಾನು.
ಹಾಂ
ಇಷ್ಟಕೊಂಡೊಟ್ಟು
ಇಷ್ಟ ಹಾಕೊಂಡು ಹುಟ್ಟಿಬಿಟ್ಟಾವ ನೋಡವು.
ಬಿಲ್ಲುದಾಲಿ ಬಂದ.
ಹ್ಞೂ ಬಂದು ಬಂದು ನೀರು ಹಾಕ್ತಾನೆ ರೀ ಅವಕ್ಕೆ ದಿನ.
ಮಮ್ಮಿ ಮಮ್ಮಿ ಬಿಲ್ಲುದಾಲಿ ಬಂದ ಉನ್ನ ಮುಯಿ ಬಿತ್ತವ.
ಏನಕ್ಕಂದ? ಹ್ಞೂ
ಹಂಗಲ್ ಮಮ್ಮಿ, ಆಗ ನೀರ್ ಬಂದಿರಲ್ಲ, ಇಟ್ಕ ನೀರ್ ಹೊಕ್ಕಿರ್ತಾವ.
ಇಲ್ಲ, ಬಿರುಗಾಡು ಬಂದು ಮುರಿಯಲ್ಲ. ಓ ಹ್ಞೂ ಇಲ್ಲಿ ಮತ್ತೆ ಇದನ್ನು ತೊಳಿತ್ನಲ್ಲ ಹೊರಗಡೆ, ಇದನ್ನು ತೊಳಿತ್ನಲ್ಲ ಗಚ್ಚ, ಅವಾಗ ಇಲ್ಲೇ ಬರ್ತ ನೀರು.
ನಾವು ತೊಳಿತು
ಅದು
ಎಲ್ಲ ನೀರು ಇಲ್ಲ ಅಲ್ಲೇ ಬಂತು.
ಏನು ಆಟ ಅದು? ಏನದು ಮಣ್ಣು ಒಯ್ದು ಎಲ್ಲಿ ಹಾಕ್ತಿ ಅದನ್ನ?
ಮಮ್ಮಿ ಇದು ಎಲ್ಲವ.
ಏ ಸ್ಪೂನ್ ಮಾಡ್ತೇನ ಅದನ್ನಿಟ್ಟು?
ಮಮ್ಮಿ ಮಮ್ಮಿ ಇದು ಎಲ್ಲವ ಇಲ್ಲಿ ಮತ್ತೆ ಎಲ್ಲ ಮತ್ತೆ ಬಲ್ಲಬೇಕು ಅಲ್ಲಿ ಮತ್ತೆ ಹಾಕ್ತಿ.
ಸೂಪರ್. ಓಪ. ಹಾಂ ಸರಿ, ಅದಕ್ಕೆ ಹಾಕಾಗತ್ತೆ ಏನು ತೊಗೊಂತವ ಮಣ್ಣು. ಹ್ಞೂ ಇಲ್ಲಿ ನೋಡ್ರಿ ನಮ್ಮ ಓಣಿ ಹೆಂಗೈತಿ. ಈ ಆಡುಗಳ ರೀ ಪಾಟ್ಸ್ ಕೆಳಗಿಟ್ರೆ ಒಳಗೆ ಬಂದ್ಬಿಡ್ತಾವೆ, ಬಿಚ್ಚಿ ಬಿಟ್ಟಿರ್ತಾರೆ ಅವರು. ಹಿಂಗೆ ಗೇಟ್ ಇಷ್ಟು ಇಷ್ಟು ಓಪನ್ ಇಟ್ಟಿರ್ತೀನಿ ಇವ್ರು ಆಡುವಾಗ. ಅವು ನಾ ಒಳಗಿದ್ನೇ ಬಂದು ತಿಂದು ಬಿಡ್ತಾವೆ. ಎಷ್ಟು ಸರಿ ತಿಂದವು ಅಂದ್ರೆ ಎಷ್ಟು ಲಾಸ್ ಮಾಡ್ಯಾವ ಅಂದ್ರೆ ಗಿಡಗಳನ್ನ ಬೆಳೆಯಕ್ಕೆ ಬಿಟ್ಟಿಲ್ಲ. ಏನು ಮಾಡೋದು, ದಿನ ಅದಕ್ಕೆ ಜಗಳ ಮಾಡೋಕೆ ಆಗಲ್ಲಲ್ರಿ, ಸುಮ್ಮನೆ ಇರ್ತೀನಿ.
ಮಮ್ಮಿ ಏ ನಮ್ಮ ಮ್ಯಾಕೆ ಬಂದಂತ
ಓಪ. ಹ್ಞೂ ಹ್ಞೂ
ಅಂದ ಇಲ್ಲಿ ಇಲ್ಲೊಂದು ಒಂದೊಂದು ಟೈಮ್ ಒಂದೊಂದು ಇಂಥ ತೋಳ್ ಬಿದ್ದಿರ್ತಾವಲ್ಲ, ಅವನ್ನ ತಗೊಂಡು ಒಳ್ಳೆ ಬಿಲ್ಲು ಒಳ್ಳೆ ಆಗ್ತಾವ.
ಹ್ಞೂ
ಮಮ್ಮಿ ನಂಕರೆ 1 ರೂಪಾಯಿ ಐತೆ.
ಹಾಂ ಸರಿ ಓಪ.
ಆ ಯಾರು ಒಲಿ ಬತ್ತಲ್ಲ, ಅದಕ್ಕೆ ಏನ್ ಮಾಡ್ಬೇಕಂತ ಗೊತ್ತಾ? ಕಂಪೌಂಡ್ ಮೇಲೆ ಒಂದಿಸ್ ಕಲ್ಲು ಇಟ್ಬಿಟ್ರು, ಅವು ಬಂದಾಗ ತಗೊಂಡ್ ಓದಿ.
ಹ್ಞೂ ಹ್ಞೂ ಸರಿ ಆಯ್ತು.
ಓ
ಹಂಗೈತ್ರಿ ಹೊರಗಡೆ ವಾತಾವರಣ. ನಮ್ಮ ಮನೆ ಮುಂದೆ ಜಗ್ಗ ಗಾಡಿಗಳು ಅಡ್ಡಾಡ್ತಾವೆ. ಅದು ಮೇಯ್ನಾಗಿ ಟಮ್ ಟಮ್ ಅಡ್ಡಾಡ್ತಾವೆ ರೀ.
ಇಲ್ಲೇ ತಮ್ಮ ತಮ್ಮ ಸ್ಥಾನ ಬಂದ್ಬಿಡ್ತದ.
ಹ್ಞೂ ಟಮ್ ಟಮ್ ಸ್ಟ್ಯಾಂಡ್ ಹಾಕಂದ ಅದು ಅಲ್ಲೈತಲ್ರಿ, ಅದು ಟಮ್ ಟಮ್ ಸ್ಟ್ಯಾಂಡ್. ಅಲ್ಲೊಬ್ಬ ಮನುಷ್ಯ ಒಂದು ಸ್ಕೂಟಿ ನಿಂತೈತಲ್ಲ, ಅದು ಸ್ಟ್ಯಾಂಡ್, ಟಮ್ ಟಮ್ ಸ್ಟ್ಯಾಂಡ್. ಅಲ್ಲಿ ಇಲ್ಲಿಂದನೇ ಆಲ್ ಇಡೀ ಬಾಗಲಕೋಟೆಗೆ ಹೋಗೋದು ಟಮ್ ಟಮ್.
ಅಲ್ಲಿ ಪ್ಲಸ್ ಪ್ಲಸ್ ಇಷ್ಟ ಅಲ್ಲಿಂದ ಇಲ್ಲಿಂದ ಇಲ್ಲಿಂದ.
ಇಲ್ಲಿ ನೋಡ್ರಿ ಪ್ರತ್ಯಕ್ಷ ಆಗ್ಬಿಟ್ಟು ಆಗ್ಲೇ ನೆಂದವರ ಮನೆಯಲ್ಲಿ ಅಲ್ಲ ಮನದಲ್ಲಿ.
ಮಮ್ಮಿ ಇಲ್ಲ ಮಮ್ಮಿ, ನಾ ಬಣ್ಣ ಬಣ್ಣ ಕಲ್ಲು ಹುಡ್ಕೊಂಡು ಕರ್ಕೊಂಡ್ ಬಂದೆ.
ಓ ಅಯ್ಯೋ ನನ್ನ ಮಗ ನೋಡ್ರಿ ಬಣ್ಣ ಬಣ್ಣದ ಕಲ್ ತಂದೈತ್ರಿ ಹೋಗಿ.
ಮಮ್ಮಿ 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 ಹುಡ್ಕೊಂಡು
ನಾವು ಸಣ್ಣರಿದ್ದ ಬೆಂಚ್ ಕಲ್ಲು ಅಂತ ಆಟ ಆಡ್ತಿದ್ರಿ ಇದೆಲ್ಲ. ಇವ್ರು ಬಣ್ಣ ಬಣ್ಣದ ಕಲ್ಲು ಅಂತಾರೆ ಇವಕ್ಕ. ಅವನ ಅಲ್ಲಿ ನಮ್ಮ ಮನೆ ಹಾಕ್ಸುವಾಗ ಉಸುರು ಹಾಕ್ಸಿದ್ವಲ್ರಿ ಇಲ್ಲಿ ಅಂಗಳದಾಗ ರೋಡ್ ಮುಂದ, ಅದ್ರೊಳಗೆಲ್ಲ ಬಿದ್ದವು ಏಕ. ಅವ್ನು ಇವತ್ತು ಅದ ಕೆಲಸ ಮಾಡ್ಯಾರ ಮಣ್ಣಾಗ ಆಡಿ.
ಮಮ್ಮಿ,
ಏ ಕೇಳಿಲ್ಲಿ,
ಏನ್ ಯಾಕಂದ ಹೇಳಪ್ಪ.
ನೀನು ಅಲ್ಲಿ ಎಲ್ಲಿ ಅಂತೀವಿ?
ನಮ್ಗೆ ಈಗ ಎಲ್ಲಿಗೆ ಹೊಂಟಿವಿ ನಮ್ಗೆ ಗೊತ್ತಿಲ್ರಿ. ಫೋನ್ ಮಾಡಿ ರೆಡಿ ಇರ ಅಂದ 5 ನಿಮಿಷ 10 ನಿಮಿಷ ಆಗಿಲ್ರಿ ಬಂದಾರ. ಅಲ್ಲೇ ನಾ ಅಲ್ಲಿ ಅಡುಗೆ ಮಾಡಾಕತ್ತೀನಿ, ರೆಡಿ ಇರ ಅಂದ್ರೆ ನಾ ತಲೆ ಅಷ್ಟು ಬಾಚ್ಕೊಂಡಿನಿ ಬರೀ.
ಎಲ್ಲಿ?
ಅರ್ಧ ತಾಸು ನಾ ಫೋನ್ ಮಾಡ, 1 ಗಂಟೆಗೆ ಮಾಡಿ 1:30 ಆಯ್ತು.
ನಾನು ಅರ್ಧ ತಾಸೊಳಗೆ ಬಟ್ಟೆ ಒಗದು ಬಂದ್ರಿ. ಅಲ್ಲಿ ನೋಡ್ರಿ ಇಷ್ಟು 2 ದಿನ ಬಟ್ಟೆ ಇತ್ತು.
ಏನಾರ ಮಾಡ ಜಲ್ದಿ ಅಂದ್ರೆ ನಿನಗೆ ನೈಟ ಕಳ್ಸಬೇಕು.
ನಂದು ತಗೊಂಡಿಲ್ಲ ಚಪ್ಪಲು ನಂದು.
ಬಟ್ಟೆ ಒಗದು ಬಂದು ಪಲ್ಯ ಮಾಡೀನಿ. ಈಗ ಚಪಾತಿ ಲಟ್ಟಿಸ್ಬೇಕನ್ನಕ ಬಂದಾರ.
ಅಣ್ಣ ಭಯ ಮುಂಬೈಲೇ ಬೇಕು.
ಅವಿಷ್ಟು ಕೂಡಿಸಿ ಕ್ಲೀನ್ ಸುಮ್ಮನೆ ಇಷ್ಟು ತೊಗೊಂಬಂದಾರಿ.
ತಿಂಗಳು
ತೊಗೊಂಬಂದು ತೊಳೆದು ಆಟ ಆಡಾಕ್ತಾರೆ.
ಕರೆ ನಾಕಿದ್ದು ಗೊತ್ತಾ?
ಇವನ್ ಕೈ ಒಂದಿಷ್ಟು ತೋರ್ಸ್ಲೆ.
ಬೆಂಚ್ ಕಲ್ಲ ಅಂತ, ಬೆಂಚ್ ಕಲ್ಲ ಇವ್ರು ಅಂತಾರ,
ಇವ್ರು ಬಣ್ಣ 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 ಕಲ್ಲು ಅಂತಾರೆ ಇವ್ರು. ಹಾಂ,
ಒಂದ್ಕೊಳ್ಳೆ.
ಅವ್ರಲ್ಲ, ಅವ್ರ ಅಂದ್ರ ಬೆಂಚ್ ಕಲ್ಲ. ಕೊಡ ಬಂಗಾರ ಅಲ್ಲೇ ಒಲ್ಲೆದವಲ್ಲ ಮನ್ವಿತ.
ನೀನು ಹಾಕ್ತದವಲ್ಲ,
ನಾನು ತಗೊಳ್ಳೋಣ.
ಇರ್ಲಿ ಬಿಡು, ನೀ ಮತ್ತೆ ತರುವಂತಲ್ಲ.
ಏನಾರ ಬಿಡ, ಆಮೇಲೆ ಅಡಿಗೆ ಎಷ್ಟು ಬೇಕು ನಿನಗೆ?
ಅವು
ಇಲ್ಲಿ ಬುಗುರ್ ಬುರು ಬಿಂದು.
ಬುಗುರಿ ಬುಗುರಿ ಬುಡಕ್ ಬಿದ್ದೈತಿ.
ಬುಡಕ್ ಬಿದ್ದಿತ್ತು.
ನಾನು ನನ್ನ ಅಂತಂದ್ರೆ ಯಾರಾಗ ಬಂತು ನಾನು
ಸರಿ, ಅವ್ನಿಗೆ ಇವತ್ತು ಗೊತ್ತಾಗ್ಬಿಟ್ಟೈತೆ ಹೊರಗೆ ಹೋಗ್ತೀವಿ ಅಂತೇಳಿ.
ಮಾಡಿ ವರ್ಷಂಗೆ ಹಾಕೊಂಡ
ಯಾಕ ಮಾಡೋ ವರ್ಷ ಹಂಗೆ ಹಾಕೊಂಬಿಟ್ಟನ್ರಿ.
ಸೂಪರ್ ಮಗನ ನೀನು, ಸೂಪರ್ ಸೂಪರ್ ಸೂಪರ್.
ಈಗ ಚಪಾತಿ ಲಟ್ಟಿಸಿ ತಿಂದು ಹೋಗ್ಬಿಡ್ತೇನೆ.
ಲಟ್ಟಿಸ್ರಿ ಬರೀ ಹಿಡಿದು ಮಾಡೋಕೆ ಮುಂದೆ ಚಪಾತಿ ಯಾರು ಮಾಡ್ತಾರ?
ಚಪಾತಿಗೆ ಮಾಡ್ತೀನಿ ಅಲ್ಲ, ಪಟ ಪಟ ಹಾಕತ್ ಚಪಾತಿ. ಇವತ್ತು ಪಲ್ಯ ಸ್ಪೆಷಲ್ ರೀ ನಮ್ಮ ಮನ್ಯಾಗ. ಕಾಳು ಮತ್ತು ತರಕಾರಿ ಎರಡು ಮಿಕ್ಸ್ ಪಲ್ಯ ಇವತ್ತು. ಕ್ಯಾಬೇಜ್ ಇತ್ತು ರೀ, ಕ್ಯಾಬೇಜ್ ಹಂಗೆ ಹುಳಿ ಆಗತ್ತಿತ್ತು. ಕ್ಯಾಬೇಜ್ ಮತ್ತು ಮೊಳಕೆ ಕಾಳು ಪಲ್ಯ ಮಾಡಿ.
ಪಪ್ಪ,
ಏನು ಬಂಗಾರ ಪಪ್ಪ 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 ಮನೆ ಬಂದ ತಕ್ಷಣ
ಅಲ್ಲ
ಏನಂತ ಏನು ಕಂದ ಇನ್ನೊಮ್ಮೆ ಅರ್ಥ ಇಲ್ಲ.
ನೀನು ಪಾಪ.
ಮಮ್ಮಿ, ನೀನು ಅಲ್ಲಿ ದಲಿಯಲ್ಲಿರುವ
ಹಾಂ ಹಾಂ
ತೆತ್ತ
ಹಾಂ
ದಲಿ ಕಸಲಿಲ್ಲಂದ ಎಲ್ಲ.
ಹ್ಞೂ ಹ್ಞೂ
ಮಮ್ಮಿ, ಏನಂತಲ್ಲ, ಗೋಧಿಗೆ ಏನಾರ ಟಚ್ ಆದ ಗೋಧಿ
ನಂಗೆ ಅರ್ಥ ಆಗಿಲ್ಲ. ಹಾಂ ಹೇಳ, ನಮ್ಮ ಮನೆ ಹೇಳ್ತಾರೆ. ಹಾಂ
ಹಾ ಗೆರೆ
ಕೆಟ್ಟಿತೈತಿ.
ಹಾಂ ಹಾಂ ಹಾಂ
ಗೋಧಿಗೆ ಏನೋ ಟಚ್ ಆಗ್ಲಿಲ್ಲ ಅಂದ್ರೆ ಗೋಧಿ ಕೆಟ್ಟಿದ.
ಗಾಡಿ ಕೇಳಲ್ಲ ನೋಡ್ರಿ.
ಕರೆಕ್ಟ್ ಮಗ, ನಿನಗೆ ಮಾತ್ರ ಸಾಧ್ಯ ಅವನ
ಅವನ ಮಾತು ನಂಗೆ ಸ್ವಲ್ಪ ಅರ್ಥ ಹಾಕೋ ಲೇಟ, ಅವ್ನು ಬೇಗ ಅರ್ಥ ಹಾಕೋರಿ ಮನಗ.
ಮಮ್ಮಿ, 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 ನೀನು ಅಲ್ಲಿ
ಹಾಂ ಹೇಳಪ್ಪ.
ಗಾಡಿ ಟಚ್ ಆದ್ರೆ
ನಾನು ಗೆಲ್ಲಿಲ್ಲ ಅಲ್ಲ, ಗೆದ್ದೆ ಗೆದ್ದೆ.
ಹಾಂ ಹಾಂ
ಆ ಕಲ್ಲು ಗಾಡಿ ಟಚ್ ಆದ್ರ ಗೆದ್ದಂಗ.
ಗೆದ್ನಂತ್ರಿ.
ಅಲ್ಲಿಲ್ಲ.
ಹಾಂ, ಆಲಿಲ್ಲ ಅಂದ್ರೆ ಸೋತಂಗದು. ಹಂಗೆ ಆಟ ತನನು ನೋಡ್ತೀನಿ ತೋರ್ಸ್.
ನೀನು ಅಲ್ಲಿ, ನಾನು ಗೆದ್ದೆ.
ನೀ ಗೆದ್ದ್ಯಾ?
ಗೆದ್ದೆ ಗಾಡಿ ಟಚ್ ಮಾಡ ಮಗನ ನೀನು, ಗಾಡಿ
ಹಾಂ
ಗೋಧಿ ಟಚ್ ಮಾಡಿ ಗೆಲ್ತಾರ.
ಕ್ರ್ಯಾಚ್ ಆಗಿ ಕಂದ ಹೋಗಿ.
ಮಮ್ಮಿ, ಮಮ್ಮಿ, ನೀನು ಅಲ್ಲಿ ಗೆದ್ದೆ.
ಗಾಡಿಗೆ ಕಲ್ಲು ಟಚ್ ಆದ್ರೆ ಗೆದ್ದಂಗಂತ್ರಿ. ಓ ಹಾಂ ಗೆದ್ದೆ. ಆ ಹುಡುಗ ಗ ಬರವಲ್ದು.
ಗೆಲ್ಲಿಲ್ಲ.
ಗೆಲ್ಲಿಲ್ಲ, ಗೆದ್ದೆ, ಗೆಲ್ಲಿಲ್ಲ, ಗೆದ್ದೆ.
ಗೆಲ್ಲಿ ಗೆದ್ದೆ.
ಆಡ್ರಿ ನೀವು.
ಗೆಲ್ಲಿಲ್ಲ.
ಗೆದ್ದೆ, ಗೆಲ್ಲಿಲ್ಲ, ಗಾಡಿ ಕಲ್ಲು ಹೋಗ್ಯದ ಆಡೋದು.
ಕಲ್ಲ.
ನಮ್ಮ ತಂದೆ ಭಾರಿ ಎಂಟರ್ಟೈನ್ಮೆಂಟ್ ರೀ.
ಸರಿ ಬಿಡುವಾಗ ಲೇಟ್ ಆಯ್ತು ಅಡಿಗೆ ಮಾಡ. ಇಲ್ಲಿ ನೋಡ್ರಿ ಎಲ್ಲ ರೆಡಿ ಮಾಡೀನಿ. ಇಲ್ಲಿ ವೇಟಿಂಗ್ ಊಟಕ್ಕೆ ಮಕ್ಕಳು. ಮಡಿಕೇಲಿ ಮಾಡಿದ ಅನ್ನ, ಡಬ್ರೇಲಿ ಮಾಡಿದ ಪಲ್ಯ.
ಪಪ್ಪ, ಇಲ್ಲರ
ಓಪ ಹಂಚ್ ಮೇಲೆ ಮಾಡಿದ ಚಪಾತಿ ಮತ್ತು ಬೆಲ್ಲ ಕಾಂಬಿನೇಷನ್ ರೀ. ಚಪಾತಿ ಮತ್ತು ಬೆಲ್ಲ ಕಾಂಬಿನೇಷನ್ ಅಲ್ರಿ. ಸ್ವಲ್ಪ ಪಲ್ಯ ಖಾರ ಆದರೂ ಹಚ್ಕೊಂಡು ತಿನ್ನಕ್ಕೆ ಬರ್ತಂತ ರೆಡಿ ಮಾಡಿಟ್ಟಿನಿ. ಶಿಲ್ಪನ ಆದಷ್ಟು ಬೇಗ ಬರ್ತಾಳೆ ಈಗ.
ಏನೇ ಇಲ್ಲ ಸ್ನೇಹಿತರೆ, ಊಟ ಎಲ್ಲ ಆಯ್ತು ರೀ. ತನು ಮನು ಮಲ್ಕೊಂಡ್ರು. ನಾನು ಮಧ್ಯಾಹ್ನದ ಕೆಲಸ ಎಲ್ಲ ಆಗಿಂದಾಗ ಮಾಡ್ಕೋತೀನಿ. ಬಾಂಡೆ ತಿಕ್ಕಾಕತ್ತಿದ್ದೆ, ಇವರು ಸ್ವಲ್ಪ ಕೆಲಸ ಐತಿ ಬಾ ಅಂತಂದರು. ಮುಗಿಸಿ ಬಂದು ಇಟ್ಟು ಬಂದೆ ರೀ. ಏನಪ್ಪ ಅಂದರೆ ಹೇಳ್ರಿ ಯಜಮಾನ್ರೆ,
ಕೆಲಸ ಏನೈತಿ ಗೊತ್ತಿಲ್ಲ ನಿಂಗೆ, ಹೇಳು. ರೊಕ್ಕ ತೊಗೊಂಡು ಕುದ್ದಿ ಕೈಯಾಗ ಕೊಡ್ತದಂತ.
ಬಾ ನೋಡ್ರಿ ಇಲ್ಲಿ ಭಾಳ ಅಂದ್ರೆ ಭಾಳ ಏನೋ ನಿಷ್ಠೂರ ಕಠೋರ ಪರಿಸ್ಥಿತಿ ಅಂತಾರಲ್ರಿ, ಹಂಗಾಗ್ಬಿಟ್ಟೈತೆ ನಮ್ಮದು. ಹಂಗಂದು ಹತ್ಕೊಂತ ಕುಂದ್ರಕ ಬೇಜಾರು ಮಾಡ್ಕೊಂತ ಇರೋಕ್ಕಾಗೋದಿಲ್ಲ. ಬರೋದು ಬರಲಿ ಭಗವಂತನ ಧೈರ್ಯ ಇರಲಿ, ಬಂದಿದ್ದು ಬರಲಿ ಭಗವಂತನ ಧೈರ್ಯ ಇರಲಿ ಅಂದ್ಕೊಂಡು ಹೋಗೋದಷ್ಟೇ. ಅದನ್ನ ನೆನ್ಪು ತಲೆಯಾಗ ಇಟ್ಕೊಂಡು ಟೆನ್ಷನ್ ಮಾಡ್ಕೋತಾ ಯೋಚನೆ ಮಾಡ್ಕೋತಾ ಕೂತ್ಕೊಂಡ್ರೆ ಆಗೋದಿಲ್ಲ ಕೆಲಸ ಏನು. ಮತ್ತು ನಾವು ಪೇಷಂಟ್ ಆಗ್ತೀವಿ, ಮತ್ತು ಮನ್ಯಾಗೂ ಏನು ಸಂತೋಷ ನೆಮ್ಮದಿ ಅನ್ನೋದು ಉಳಿಯೋದಿಲ್ಲ. ಹಾಗಾಗಿ ಅವ್ರಿಗೆ ಏನು ಕಿಡಿ ಬೀಳ ಕಿಟಿ ಕಿಟಿ ಅನ್ನೋಕೆ ಕೊಡೋಕೆ ಹೋಗೋದಿಲ್ಲ ನಾನು. ಏನಪ್ಪ ಅಂದರೆ ಯಾಕೆ ಇಷ್ಟು ಪೀಠಿಕೆ ಹಾಕಾಕತ್ತೀನಿ ಅಂತೇಳಿ ಅನ್ಸ್ಬೋದು. ನೀವೆಲ್ಲ ಟೈಟಲ್ ತಮ್ಮನೇಲಿ ನೋಡೀರಿ. ಈಗ
ಮೊನ್ನೆ 2 ತಿಂಗಳು ಅಂಗಡಿ ಸೂಟಿ ಮಾಡಿದ್ವಲ್ಲ ರೀ ನಾನು. ನನ್ನ ಅಂಗಡಿ ಅಂದ್ರೆ ಹೊಸ್ದಾಗಿ ನೋಡ್ರಿ, ನಾನು ಹೋಟೆಲ್ ಬಂದ್ ಮಾಡಿದ್ನಲ್ಲ ರೀ. ಗೃಹ ಪ್ರವೇಶಕ್ಕೆ ಅಂತ ಹೋದ್ವಿ, ಅಲ್ಲಿಂದ ಮತ್ತು ಇವ್ರ ತಂಗಿ ಮದ್ವೆಗೆ ಹೋದ್ವಿ, ಆಮೇಲೆ ನೆಕ್ಸ್ಟ್ ಇವರು ಊರ ಜಾತ್ರೆಗೆ ಹೋದ್ವಿ.
ಜಾತ್ರೆಗೆ ಹೋದ್ವಿ.
ಎಲ್ಲ ಸೇರಿ ಒಂದು ತಿಂಗಳು ನಮ್ಮ ಅಂಗಡಿ ಬಂದ್ ಆಗಿಬಿಡ್ತು ರೀ. ನಮ್ದು ಅದು ಒಂಥರ ಅಕ್ಷಯ ಪಾತ್ರೆ ಇದ್ದಂಗೆ, ಬೇರೆ ಎಲ್ಲಿಂದ ನಮ್ಗೆ ಇನ್ಕಮ್ ಯಾವುದೂ ಇಲ್ಲ. ಇವ್ರದೈತಿ ಅವಳಿಗೆ ಅದು ಆಗಿ ಹೋತು. ಮೊನ್ನೆ ಅದು ಮೊನ್ನೆ ಸ್ಕೂಲ್ ಅಡ್ಮಿಷನ್ ಮಾಡಿಸಿದ್ವಲ್ಲ ರೀ ಮನ್ವಿತಾಗ, ಅದಕ್ಕೆ ಅವಳು ಕೊಟ್ಲ.
ಅವಳಿಗೆ ಅದು ಆಗೋತು. ಅಡ್ಮಿಷನ್ಗೆ ಅದಕ್ಕೆಲ್ಲ ಖರ್ಚಾದವು.
ಅವಳ ಕಡೆನೇ ಏನಿಲ್ಲ ಈಗ ಅಷ್ಟು ಅಮೌಂಟ್. ನಮ್ಮದು ಮಂತ್ಲಿ ಗೋಲ್ಡ್ ಇತ್ತಲ್ಲ ರೀ ಇವ್ರದ್ದು ಮಂಗಲ್ ಚೈನ ಮತ್ತು ನೆಕ್ಲೇಸ್ ಮತ್ತು ನಾನು ಚೈನ ಸ್ವಲ್ಪ ಬಂಗಾರ, ಟೋಟಲ್ ಸ್ವಲ್ಪ ಬಂಗಾರ, ಸ್ವಲ್ಪ ಮನ್ಯಾಗ ಒಟ್ಟು ಬಂಗಾರ ಹೊತ್ತಿ ಇಟ್ಟಿವಲ್ಲ ರೀ.
ಇಷ್ಟು ಇರೋ ಬಂಗಾರ ಇಷ್ಟನ್ನು ಇಟ್ಟಿವ್ರಿ, ಅಡ ಇಟ್ಟಿವಿ.
ಇರೋ ಬರೋ ಬಂಗಾರ ಎಲ್ಲನೇ ಅಡ ಇಟ್ಟಿವಲ್ಲ, ಅದು ತಿಂಗಳಿಗೆ 3,500 ರೂಪಾಯಿ ಬರ್ತದೆ ರೀ ಅದು. ಅದೊಂದು ತಿಂಗಳು ಒಂದು ತಿಂಗ್ಳು ಮೊದ್ಲಕ್ಕಿಂತ ಒಂದು 15 ದಿವಸ ಎಲ್ಲ ಸೇರಿ ಒಟ್ಟು 2 ತಿಂಗ್ಳು ಡ್ಯೂ ಆಗಿ ಬಂದೈತೆ ರೀ. 7,500 ರೂಪಾಯಿನ ಎಕ್ಸ್ಟ್ರಾ ಅಷ್ಟೇ, ಟೋಟಲ್ 7,500 ರೂಪಾಯಿ ಕಟ್ಟೋದು ಬಂದೈತಿ. ದುಡುಕಿ ಇದ್ರೆ ಏನಾರ ಆಕೈತಿ. ಅದೇನೋ ಅಂತಾರಲ್ಲ ಹಿರಿಯರ ಸುಳ್ಳು ಯಾವುದು ಶಾಸ್ತ್ರ ಗಾದೆ ಮಾತು ಮಾಡಿಲ್ಲ, ಕುಂತು ಉಂಡ್ರೆ ಕುಡುಕಿ ಹೊಂದಿದ್ರೆ ಸಲ್ಲಂಗಿಲ್ಲ ಅಂಥೇಳಿ.
ಏನು ಹೇಳ್ಯಾರ?
ಅಲ್ಲಿ ಆರಾಮಾಗಿದ್ವಿ, ಊರೆಲ್ಲ ಅಡ್ಡಾಡ್ಕೊಂಬಂದ್ವಿ ಮತ್ತು ಎಲ್ಲ ಖಾಲಿ ಆಯ್ತಲ್ಲ ರೀ. ಹೊಳ್ಳಿ ನನಗೆ ಇಲ್ಲಿ ಅಂಗಡಿ ಸ್ಟಾರ್ಟ್ ಹೋಟ್ಲ್ ಬಂದ್ ಮಾಡಿ ಚಾಲು ಮಾಡಿದ ತಕ್ಷಣ ಗಿರಾಕಿ ಬರಂಗಿಲ್ಲ ರೀ. ಯಾಕಂದ್ರೆ ಬಂದ್ ಐತೆ ಬಿಡು, ಅವನು ಯಾವಾಗ ಬಂದಾನಿಲ್ಲ, ಯಾವಾಗ ನೋಡ್ರಿ ಬಂದೇ ಇರ್ತ ಬಿಡೋದು ಅಂಗಡಿ ಅಂಥೇಳಿ ಗಿರಾಕಿ ಭಾಳ ಭಾಳ ಕಮ್ಮಿ ಆಗಿದ್ವು ರೀ. ಈಗೀಗ ಸ್ವಲ್ಪ ಪ್ರಿಪೇರ್ ಆಗತೈತಿ. ಮೊನ್ನೆ ಮಳೆ ಆದಾಗಿದ್ದ ಸಡನ್ ಲಾಸ್ಟ್ ಆಗಿನೂ ಒಂದು ತಿಂಗಳು ಹೋಗ್ಬೇಕು ಕಂಟಿನ್ಯೂ ಮೊದ್ಲಿನ ಥರ ವ್ಯಾಪಾರ ಆಗ್ಬೇಕಂತಂದ್ರೆ.
ಹ್ಞೂ
ಈಗ ಬಿಸಿಲು ಕಡಿಮೆ ಆಗತೈತಿ. ನಮ್ಮದು ಚಹಾ ವ್ಯಾಪಾರ ಆಗಿರೋದ್ರಿಂದ ಸ್ವಲ್ಪ ಮಳೆಗಾಲ ಬಿತ್ತಂದ್ರೆ ಸ್ವಲ್ಪ ಚಲೋ ಆಗ್ತೈತಿ. ಹಾಗಾಗಿ ಈಗ ನನ್ನ ರೊಕ್ಕ ಕಮ್ಮಿ ಬಿದ್ದಿದ್ದು ರೀ. ಮೇಡಮ್ ಅವ್ರನ್ನ ಯಾವಾಗಲೂ ಈಗ ಮತ್ತೆ ಅಂಗಡಿ ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಆತ್ರಿ ನನಗೆ. ಮೇ 2ಕ್ಕೆ 1ಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಏಪ್ರಿಲ್ ಪೂರ್ತಿ ಬಂದಿತ್ತು ನಮ್ಮ ಅಂಗಡಿ.
ಹ್ಞೂ ಮೇ 2ಕ್ಕೆ ಚಾಲು ಮಾಡ್ರಿ.
ಮೇ 2ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ನೆ. ಅದ್ರೊಳಗೆ ಈಗ ದುಡ್ದಿದ್ದ ದುಡ್ಡು ಅಲ್ಲೋಟ್ ಇಲ್ಲೋಟ್ ಕವರ್, ಮತ್ತು ನನ್ನ ಅಂಗಡಿ ಬಾಡಿಗೆ ಕಟ್ಬೇಕಲ್ಲ ರೀ, ದುಡ್ದು ಅಲ್ಲೇ ಕೊಡೋದಾತು. ಅವು ಇವು ಹೋಗು, ಮತ್ತು ಮನೆಗೆ ಬಂದ ತಕ್ಷಣ ನಾವು ಆರಾಮಿಲ್ಲ, ಅದು ಅದಕ್ಕೆ ಮನೆಗೆ ಆರಾಮಿಲ್ಲ, ಒಂದ್ಸಲ ಹಾಸ್ಪಿಟ್ಲಿಗೆ ಹೋದ್ರೆ 1000 ಖರ್ಚು ಬರ್ತದೆ. ಟೋಟಲಿ ಮನೆ ಸಂಸಾರ ಮೇಲೆಲ್ಲ ಇರುತ್ತಲ್ಲ.
ಕಿರಾಣಿ ಸಂತಿ ಇದೇ ಇರ್ತೈತಲ್ರಿ ದಿನ ದುಡಿಯೋದು. ಅಲ್ಲಿ ನಡೀತೈತಿ, ಮನೆ ನಡಿಯಕ್ಕೆ ನಡೀತೈತೆ ರೀ, ಮನೆ ನಡೀತೈತಿ ಸುಮ್ ಕುಂತಾನ.
ಎಕ್ಸ್ಟ್ರಾ ಇವು ಕಟ್ಟು ತುಂಬು ಬಂದಾಗ ನಾ
ಹಾಂ, ಭಾಳ ತೊಂದರೆ ಅನಿಸ್ಬಿಡ್ತೈತಿ. ಆ ಬಾಡ್ಗೆ ಕಟ್ತಿದ್ವಿ, ಈಗ ಸ್ವಂತ ಮನೆ ಮಾಡ್ಕೊಂಡು ಬಡ್ಡಿ ಕಟ್ಟೋದಾಗೈತಿ.
ಈಗೇನು ಸ್ವಂತ ಮನೆ ಇದೆ, ಸ್ವಂತ ಮನೆ ಲೆಕ್ಕಕ್ಕಿಲ್ಲ ರೀ. ತಿಂಗಳ 3,500 ರೂಪಾಯಿ ಬರೀ ಬಂಗಾರದ ಬಡ್ಡಿ ಕಟ್ಟೋದೈತಿ. ಮತ್ತು ಎಕ್ಸ್ಟ್ರಾ ಎಕ್ಸೆಟ್ರಾ ಭಾಳ ಅದಾವೆ ರೀ ನಾವು ಕಟ್ಕೊಂಡು ತುಂಬುವು. ಹೆಚ್ಚು ಕಮ್ಮಿ ಒಂದು 5 ಲಕ್ಷ ಸಾಲನ ಐತ್ರಿ. ಸಾಲ ಇಲ್ದವ್ರು ಯಾರೂ ಇಲ್ಲ ಖರೆ. ಅದು ಯಾವ್ದಾದ್ರು ಸ್ವಂತ ಮನ್ಯಾಗ ಇದ್ದಂಗಿಲ್ಲ, ನಾವು ಬಾಡಿಗೆ ಮನ್ಯಾಗ ಇದ್ದಂಗೆ. ತಿಂಗಳ ತಿಂಗಳ ದಿನಾನು ಹೇಳಿ ಕೇಳಿ ಒಟ್ಟು ದಿನ ಬಂದು ಆಕಿ 100 ರೂಪಾಯಿ ಬಾಡಿಗೆ ಕೊಡ್ಬೇಕು ರೀ ನಾನು. ಹಂಗೆ ತಾಗಿಟ್ಟಿರ್ತಾಳು. ಈಗ ಆಕಿ ಒಂದು 3,000 ಜಮಾ ಮಾಡ್ಯಾಳು, ನಾನು ಒಂದು 4,000 ಜಮಾ ಮಾಡೀನಿ. ಕೂಡ್ಸಿ ಕ್ಯಾಸ ಬಡ್ಡಿ ಕಟ್ಬಿಡ್ತೀನಿ.
ಅವ್ರು ಕೊಟ್ರೆ ಕೊಡದೇ ಇದ್ರೆ ನಾ ತೆಗ್ದಿರ್ತೀನಿ ರೀ ಇಷ್ಟು ಇಷ್ಟು ಅಂತೇಳಿ. ಅದು ದುಡಿ ಅವತ್ತಿಂದು ಇನ್ಕಮ್ ಹೆಂಗೆ ಬಂದಿರ್ತೈತೆ ಅದ್ರ ಮೇಲೆ ತೆಗಿತಿರ್ತೀನಿ.
ಈಗಂತೂ ಬಂದಾಗ ಎಲ್ಲ ಇನ್ಕಮ್ ಐತೆ ಅಷ್ಟೇ. 100 200 ಬಿಡ್ಬೇಕಂದ್ರೆ ಭಾಳ ಜಾಸ್ತಿ.
ಈಗ ಮನ್ಯಾಗನ ಯಾಕಂದ್ರೆ ಅಲ್ಲಿ ಅಲ್ಲಿ ಕಟ್ಟೋದ ಮಾಡಿಬಿಟ್ಟಾರೆ, ರೊಕ್ಕನ ತಂದಿಲ್ಲ ಮನೆಗೆ.
ಒಂದೊಂದು ಸಲ ಅಂತೂ ಹಂಗೆ ಬಂದಿರ್ತೀನಿ. ಹಾಗಾಗಿ ಇವತ್ತು ಅದು ನೋಡಿರಿ, ಮತ್ತೆ ಈಗ 2 ತಿಂಗಳು ಆಯ್ತು ಮೆಸೇಜ್ ಕಳ್ಸ್ಯಾರ ಮುತ್ತೂಟ್ ಫೈನಾನ್ಸ್ದವ್ರು. ಮತ್ತು ಅದನ್ನು ಎಷ್ಟು ಹೆಸರು ಮತ್ತು ಅದಕ್ಕೇನೋ ಯಾವುದಾದ್ರು ಬಡ್ಡಿ ಬೇರೆ ಬೇರೆ ಥರ ಅದಾವೆ, ಅದಕ್ಕೆ ಆ ಗಂಟಿಗೆ ಮತ್ತೆ ಸೇರಿಸ್ತಾರತ್ತದು.
ಹ್ಞೂ ಹ್ಞೂ
ಮತ್ತು 7,000 ಆಗಿದ್ದು ಈಗ 1 ಲಕ್ಷ ಇದೆ ಅಂತ ತಿಳ್ಕೊ, 1,07,000 ಅಸಲು, ಮತ್ತು ಅದಕ್ಕೆ ಜಾಸ್ತಿ ಬಡ್ಡಿ ಹಾಕ್ತಾರಂತೆ.
ಹ್ಞೂ.
ಹಾಗಾಗಿ ಅವ್ರು ಒಂದು ಕಾಲ್ ಮಾಡಿದ್ರೆ ನಿಮ್ಮದು ಕಟ್ಟೋದು ಡ್ಯೂ ಐತೆ ನೋಡಿರಿ EMI ಅಂಥೇಳಿ.
ಆಮೇಲೆ ಅದು ಏನು ಹೇಳಾಕತ್ತಿದ್ದೆ, ಹೆಂಗಾಗುತ್ತೆ ಅಂತೇಳಿ ಎಲ್ಲ ಹೋದ್ಬಿಡ್ರಿ.
ಅದು ಹಂಗೆಲ್ಲ ಹೋತ ಹೋಗಲಿ, ನಾನು ಕಟ್ಟಿ ಬರ್ತೀನಿ. ಲೇಟ್ ಆಯ್ತು, ಅಲ್ಲಿ 3:45 ಬಂತ. ಮತ್ತು ಆಲ್ರೆಡಿ 28 ತಾರೀಕು ಲಾಸ್ಟ್ ರೀ, ಹೋಗ್ಬೇಕು ಇವತ್ತು. ಅದಕ್ಕೆ ಕಟ್ಟಿ ಬರ್ತೀನಿ.
ಆಮೇಲೆ ಅದು ಕಟ್ತಾ ಕಟ್ತಾ ಅಸಲನ್ನು ಕಡಿಮೆ ಆಕತ್ತ ಹೋಗುತ್ತೆ ಅಂದ್ರೆ ಅದು ಏನೋ ಅಷ್ಟು ಹೆವಿ ಅನ್ಸಲ್ಲ ರೀ ಮನುಷ್ಯಾಗ. ಇವು ಬರೀ ಬಡ್ಡಿನ ಕಟ್ಟೋದಂದ್ರೆ ದುಡ್ದು ದುಡ್ದು ಬರೀ ಬಡ್ಡಿ ಕಟ್ಟೋದಾಗತ್ತೆ, ಹೆಡಕ್ಕೆ ಮುರಿದೋಗುತ್ತೆ ದುಡಿಯೋ ಮನುಷ್ಯಂದು ಹಂಗೆ ಆಗ್ಬಿಡ್ತೈತೆ. ಅದಕ್ಕೆ ಒಟ್ಟು ಸಾಲ ಮಾಡಬಾರ್ದು, ಸಾಲಕ್ಕೆ ಅಂಜಬೇಕು ಮನುಷ್ಯ. ಎದಕ್ಕೆ ಅಂಜ್ಲಿಕ್ರೆ ಸಾಲಕ್ಕೆ ಅಂಜಬೇಕಾಗತ್ತೆ. ಅಂಜದೇ ಇದ್ರೆ ಹುಮ್ಗುತ್ತಿಗೆ ಮೇಲೆ ಎಲ್ಲ ಸಾಲ ಮಾಡ್ಕೊಂಡ್ವಿ, ಐತೆ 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 ಅಂತ ಏನೋ ಒಂದು ಸಾಲ ಮಾಡ್ಕೊಂಡ್ವಿ ಅಂದ್ರೆ ಅದ್ರಂಥ ನರಕ ಯಾತನೆ ಏನೊಂದಿಲ್ಲ ರೀ. ಸಾಲ ಮಾಡಿದವ್ರಿಗೆ ಏನು ಮಾನ ಇರೋದಿಲ್ಲ ಒಂದನೇದಾಗಿ, ನೆಮ್ಮದಿ ಇರೋದಿಲ್ಲ.
ಸರಿ, ನಮ್ಮ ಮೇಡಮ್ ಚಲೋ ಮಾಡಿರಿ, ಯಾವಾಗಾರ ಮುಗಿಸ್ರಿ, ನಾನು ಹೋಗ್ತೀನಿ ರೀ.
ಹ್ಞೂ, ಹೋರಿ ಬಂದಾಗತ್ತಂತ
ಅಲ್ಲಿ ಮತ್ತೆ ಬ್ಯಾಂಕ್ ಬಂದಾಗೈತಿ. ಈ ಥರ ಐತೆ ನನ್ನ ಕಷ್ಟ. ಅದ್ರಾಗ ಇಂಥದ್ದು ನನ್ನ ಪರಿಸ್ಥಿತಿ ಒಳಗೆ, ನನ್ನ ದುಡಿಮೆ ಒಳಗೆ ಈಗ 10-12 ವರ್ಷ ಎಕ್ಸ್ಪೀರಿಯನ್ಸ್ ಒಳಗೆ ಈ ಥರ ಫೋನ್ಪೇದಾಗ 10,000 ಇಲ್ಲ ಅಂತ ಇದ್ದಿದ್ದಿರಲಿಲ್ಲ. ನಾನು 100 ರೂಪಾಯಿ ಜೋಡ್ಸೋಕ್ಕೂ ಬಂಗಾರ ಆಗೈತಿ. ಅಷ್ಟು ಜೀರೋ ಬಂದ್ಬಿಟ್ಟಿನ, ಅಷ್ಟು ಜೀರೋ ಆಕ ಮನೆ ಆಸ್ತಿ ಮಾಡ್ಕೊಬಾರ್ದು ಮಾಡ್ಕೊಂಡೆ.
ಜೀರೋ ಬ್ಯಾಲೆನ್ಸ್ ಆಗೈತಿ.
ಅದು ಹಂಗೆ ಒಂದಿದ್ರೆ ಒಂದು ಇರಂಗಿಲ್ಲ ಅಂತಾರಲ್ಲ, ಹಿಂಗಾಗೈತಿ. ಸಾಕು, ಎಷ್ಟು ಹೇಳಿದ್ರು ಕಡಿಮೆನೇ.
ಅದೇ ರೀ, ಈಗ ಇನ್ನೊಂದು ವರ್ಷ ನಾವು ಬಾಡ್ಗೆ ಮನೆಗೆ ಅದೀವಿ ಅಂತೇಳಿ ನಾವು ಆ ಥರ ಬದುಕಾಕತ್ತೀವಿ. ಯಾಕಂದ್ರೆ ಅಲ್ಲಿ ದಿನ ತಿಂಗಳ 3,500 ಹಿಂಗತೆ ಬಾಡಿಗೆ ಕೊಡ್ತೀವಿ ನಾವು ಈಗ 8 ವರ್ಷವರೆಗೂ. ಅಷ್ಟನ್ನು ತಿಂಗಳನ್ನಟ್ಲೆ ಆ ಬಾಡಿಗೆನ ಇಲ್ಲಿ ತೆಗಿಬೇಕು ರೀ. ಈಗ ಬಡ್ಡಿ ಕಟ್ಟಾಕ, ಬಾಡಿಗೆ ಕಟ್ಟೋದ ಬಡ್ಡಿ ಕಟ್ಟಕತ್ತೀವಿ. ಇದ್ರಾಗ ಏನು ಜೀವನದಾಗ ಏನು ವ್ಯತ್ಯಾಸ ವ್ಯತ್ಯಾಸ ಐತ್ರಿ, ಯಾಕಿಲ್ಲ. ಇಲ್ಲಿ ನೆಮ್ಮದಿ ಜೀವನ ಐತಿ, ಇದು ಕಟ್ಟೋದೊಂದು ಐತೆ ಅನ್ನೋದಷ್ಟೇ. ಅಲ್ಲಿ ಕಟ್ಟೋದು ಇಲ್ಲಿ ಕಟ್ತೀವಿ ಅಂತೇಳಿ ಹೊಂಟೀವಿ ಅಷ್ಟೇ. ಒಂದು ವರ್ಷ ಒಪ್ಪತ್ತು ರೀ, 2 ವರ್ಷ ಒಪ್ಪತ್ತು, ವರ್ಷ 2 ವರ್ಷ ಆಗುತ್ತೆ ಸಾಲ.
ಹಿಂಗೆ ಹೇಳಕ್ಕೆ ಬರಂಗಿಲ್ಲ, ಹೆಂಗೆ ಹೇಳಕ್ಕೆ ಬರಂಗಿಲ್ಲ.
ವರ್ಷ ಹೋಗ್ಬೋದು, 2 ವರ್ಷನೂ ಹೋಗ್ಬೋದು ರೀ. ಒಟ್ಟು ಮನೆ ನಾವು ಇನ್ನೂ ಬಾಡಿಗೆ ಅದೀವಿ ಅಂದ್ಕೊಂಡು ಆ ದುಡ್ಡು ನಾನು ಬಾಡಿಗೆ ಕಟ್ಟೋದ ಇಲ್ಲಿ ತೆಗೆದಿಟ್ಟು ಬಡ್ಡಿ ಕಟ್ಕೊಂಡು ಹೋಗ್ಬೇಕು ರೀ ಸಾಲ ರೀ.
ಬರಲಾ?
ಹ್ಞೂ, ಬಡ್ಡಿ ಕಟ್ಟಿದ್ದು ಎಷ್ಟು ವರ್ಷ ಬಡ್ಡಿ ಕಟ್ಕೊಂತಾನೆ ಹೋಗ್ತೀರಿ ಅದು ಅಲ್ಲೇ ಉಳಿತೈತಿ. ಗೋಲ್ಡ್ ತಕ್ಷಣಕ್ಕೆ ಆಗೋದಿಲ್ಲ, ಯಾವ ಬಿಡಿಸ್ಕೊಡ್ತಾರೋ ಗೊತ್ತಿಲ್ಲ. ಹೋದ್ರು ಬ್ಯಾಂಕಿಗೆ ನೋಡೋಣ ಮತ್ತೆ ಏನಾಗುತ್ತೆ, ಕಂಟಿನ್ಯೂ ಮಾಡಿ ಲಾಗ್.